ನಮಸ್ಕಾರ, IPL cake ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ IPL match ಕುರಿತಾಗಿ ಮಾತನಾಡ್ತಾ ಇದ್ದೀವಿ. ಅದರ ಜೊತೆಗೆ ರೋಹಿತ್ ಶರ್ಮಾ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ, ಅದರ ಕುರಿತಾಗಿ ಕೂಡ ಮಾತನಾಡ್ತಾ ಇದ್ದೀವಿ. ಇದನ್ನೆಲ್ಲ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಪಾಟೀಲ್ ಸರ್. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Hi madam, hi.
Sir, ಇನ್ನು ರೋಹಿತ್ ಶರ್ಮಾ ಅವರ ದಿಢೀರ್ ನಿವೃತ್ತಿ ಘೋಷಣೆಗೆ ಕಾರಣ ಏನು ಅಂತ?
ನಿಜ, ನನಗೂ ಒಂಥರ ಶಾಕ್ ಆಯಿತು ರೋಹಿತ್ ಶರ್ಮಾ ನಿವೃತ್ತಿಯನ್ನು ಹೊಂದಿದ್ದಾರೆ ಅಂತ ಹೇಳಿ. ಕೇವಲ ಟೆಸ್ಟ್ ಪಂದ್ಯಕ್ಕೆ ಮಾತ್ರ. ಈ ಹಿಂದೆ ನೋಡಿ, ನಾವು T20 world cup ಗೆದ್ದ ಮೇಲೆ ರೋಹಿತ್ ಶರ್ಮಾ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಇವರೆಲ್ಲರೂ ಕೂಡ T20ಗೆ ನಿವೃತ್ತಿಯನ್ನು ಘೋಷಣೆ ಮಾಡಿದರು. ಆವಾಗಲೇ ಒಂಥರ ಬೇಜಾರಾಗಿತ್ತು. ಬಟ್ ಈಗ ರೋಹಿತ್ ಶರ್ಮಾ ದಿಢೀರ್ ನಿವೃತ್ತಿಯನ್ನು ಘೋಷಿಸೋದಕ್ಕೆ ಕೆಲವೊಂದು ಕಾರಣಗಳು ಅಂತೂ ಖಂಡಿತವಾಗ್ಲೂ ಇದೆ. ಒಂದು, ಮುಂದಿನ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿ ಇದೆ ನಮ್ಮದು. 5 ಟೆಸ್ಟ್ ಪಂದ್ಯಗಳನ್ನು ಅವರದ್ದೇ ದೇಶಕ್ಕೆ ಹೋಗಿ ಆಡ್ತಾ ಇದ್ದೀವಿ. ಅದೇ ಕಾರಣಕ್ಕಾಗಿ ಎಲ್ಲೋ ಹಿಂದೆ ನಡೆದಂಥ ಆಸಸ್ ಟೆಸ್ಟ್ ಏನಿತ್ತಲ್ಲ, ಸಾರಿ, ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಏನಿತ್ತಲ್ಲ, ಆ ಒಂದು ಸರಣಿಯಲ್ಲಿ ತುಂಬ ಕೆಟ್ಟ ಪ್ರದರ್ಶನವನ್ನು ಭಾರತ ಕೊಟ್ಟಿತ್ತು. ಅದರ ಜೊತೆಗೆ ವಿಶ್ವ ಚಾಂಪಿಯನ್ಸ್ ಟ್ರೋಫಿ, ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನಿಂದನೂ ಕೂಡ ನಮ್ಮ ಭಾರತ ಹೊರಗಡೆ ಬಂದಿತ್ತು. ಈ ಎರಡು ಕಾರಣಗಳು ಅವರನ್ನು ಕ್ಯಾಪ್ಟನ್ಸಿಯಿಂದ ಕೆಳಗೆ ಇಳಿಸಬೇಕು ಅನ್ನುವಂಥ ಕೂಗು ತುಂಬ ಕೇಳಿ ಬಂದಿತ್ತು. ಕೊನೆಗೂ ಕೂಡ ಅದನ್ನು ಮಾಡಿದರು, ಮಾಡುವಂಥ ಪ್ರಯತ್ನದಲ್ಲಿದ್ದರು. ಇದೇ ಕಾರಣ ಅವ್ರಿಗೇನಾದರೂ ಇದು ಕಿವಿ ಮೇಲೆ ಬಿದ್ದು ಅವರೇ ತೆಗೆಯೋಕ್ಕಿಂತ ಮುಂಚೆ ನಾನೇ ಒಂದು ನಿವೃತ್ತಿನ ಕೊಟ್ಬಿಡೋಣ ಅನ್ನುವಂಥ ಕಾರಣಕ್ಕೆ ಅವ್ರು ನಿವೃತ್ತಿನ ಕೊಟ್ಟಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಒಂದು, ರೋಹಿತ್ ಶರ್ಮಾ ಅಂತ ಕ್ಯಾಪ್ಟನ್ಸಿ, ಈಗ ಭಾರತ ತಂಡದಲ್ಲಿ ಈ ಕ್ಯಾಪ್ಟನ್ಸಿ ಬಗ್ಗೆನೇ ದೊಡ್ಡ ಗೊಂದಲ. ಈ ಕೊಹ್ಲಿ ಕೂಡ ಕ್ರಿಕೆಟ್ನಲ್ಲಿ ಟೆಸ್ಟ್ಗೆ, ಏಕದಿನಕ್ಕೆ ಮತ್ತು T20 captaincy ಇದ್ದಾಗ ತುಂಬ ಚೆನ್ನಾಗಿ ಮುನ್ನಡೆಸ್ತಾ ಇದ್ರು. ಒಳ್ಳೆ ವಿದೇಶದಲ್ಲೂ ಆಯಿತು, ಸ್ವದೇಶದಲ್ಲೂ ಆಯಿತು, ಎಲ್ಲ ಮಾದರಿಯಲ್ಲೂ ಕೂಡ ವಿನ್ನಿಂಗ್ ಚಾನ್ಸಸ್ ಅಂದರೆ ವಿನ್ನಿಂಗ್ ಪರ್ಸೆಂಟೇಜ್ ತುಂಬ ಜಾಸ್ತಿ ಇತ್ತು. ಅದಾದ ನಂತರ ಅದೇನಾಯಿತು, ಒಂದು 2-3 ಸರಣಿಗಳಲ್ಲಿ ವೈಫಲ್ಯ ಹೊಂದಿದ ತಕ್ಷಣವೇ ದಿಢೀರಾಗಿ ಕೊಹ್ಲಿ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಡೆ ಇಳಿಸಿದ್ರು, ರೋಹಿತ್ ಶರ್ಮಾ ಅವರು ಕೊಟ್ಟರು. ಅದಾದ ನಂತರ ರೋಹಿತ್ ಶರ್ಮಾ ಇಂಜುರಿ ಆದಾಗ ಒಂದೊಂದು ಸರಿ ಬೂಮ್ರಾ ಕೊಡ್ತಾರೆ, ಒಂದ್ಸರಿ KL Rahul ಕೊಡ್ತಾರೆ, ಆಮೇಲೆ ಪಂತ್ ಒಂದ್ಸರಿ ಕೊಡ್ತಾರೆ. ತುಂಬ ಕನ್ಫ್ಯೂಷನ್ಗಳ ನಡುವೆ ಆ ಒಂದು ಕ್ಯಾಪ್ಟನ್ಸಿ ನಡೀತಾ ಇತ್ತು. ಕೊನೆಗೂ ಕೂಡ ರೋಹಿತ್ ಶರ್ಮಾ ನಿವೃತ್ತಿಯನ್ನು ಹೊಂದಿದ್ರು. ಇವರ ಒಂದು ದಾಖಲೆಯನ್ನು ಇದರಲ್ಲಿ ನೋಡೋದಾದರೆ ಇದುವರೆಗೂ ಕೂಡ 67 ಪಂದ್ಯಗಳನ್ನು ಆಡಿದ್ದಾರೆ, 4301 ರನ್ಗಳನ್ನು ಗಳಿಸಿದ್ದಾರೆ, 12 ಶತಕ, 18 ಅರ್ಧ ಶತಕ. ಸರಾಸರಿ ನೋಡಿದರೂ ಕೂಡ ಒಳ್ಳೆದಿದೆ, 40.057ರಲ್ಲಿ ಸರಾಸರಿಯಲ್ಲಿ ಬ್ಯಾಟ್ ಬೀಸಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಒಂದು ಏರಾ ಮುಗಿತಾ ಹೋಗುತ್ತೆ. ಈಗ ನೋಡಿ, ನಾವು ಸಚಿನು, ಆಮೇಲೆ ಗಂಗೂಲಿ, ಸೆಹ್ವಾಗ್, ಈ ಒಂದು ಏರಾ ಮುಗಿದ ಮೇಲೆ ಈಗ ಕೊಹ್ಲಿ ಆಗಿರ್ಬೋದು, ರೋಹಿತ್ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ಆಮೇಲೆ ಧೋನಿ ಈಗಾಗಲೇ ಕೊಟ್ಟಿದ್ದಾರೆ. ಈ ಒಂದು ಏರಾ ಮುಗಿತಾ ಹೋಗುತ್ತೆ. ಅದಾದ ನಂತರ ಮತ್ತೆ ಹಾಗೆ ಪಂತು, KL Rahul, ಹಾಗೆ ಅದು ಮುಗ್ತಾ ಹೋಗುತ್ತೆ. ಬಟ್ ಒಂದು ಒಳ್ಳೆ ಡಿಸಿಷನ್ ಅಂತ ನನಗೇನೋ ಅನಿಸುತ್ತೆ. ಓಕೆ, ಇನ್ನು 35+ ಏಜ್ ಆದಮೇಲೆ ಕ್ರಿಕೆಟ್ಗೆ ಅಷ್ಟರ ಮಟ್ಟಿಗೆ ಒಗ್ಗೂಡೋಕೆ ಆಗೋದಿಲ್ಲ. ಧೋನಿ ಆಡ್ತಾ ಇರ್ಬೋದು IPLನ, ಬಟ್ ಧೋನಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ತುಂಬ ಬೇಗನೆ ನಿವೃತ್ತಿಯನ್ನು ಕೊಟ್ಟಿದ್ರು. ಅದಾದ ನಂತರ ಈಗ ನೆಕ್ಸ್ಟು ಎಲ್ಲರ ಪ್ರಶ್ನೆ ಒಂದಾಗುತ್ತೆ, ಇನ್ನು ಕೊಹ್ಲಿ ಯಾವಾಗ ಕೊಡ್ತಾರೆ, ಕೊಹ್ಲಿ ಯಾವಾಗ ಕೊಡ್ತಾರೆ ಅಂತ. But Kohli fit and fine ಆಗಿದ್ದಾರೆ ನನಗನ್ಸಿದ ಮಟ್ಟಿಗೆ. ರೋಹಿತ್ ಈಗ ಕೊಟ್ಟರು ಕೂಡ ಕೊಹ್ಲಿದು ಇನ್ನೂ 2-3 ವರ್ಷ ಲೇಟ್ ಆಗ್ಬೋದು ಅಂತ ಅನ್ಸುತ್ತೆ.
ಇನ್ನು ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡ್ತಾ ಹೋಗೋಣ. CSK ಮತ್ತೆ KKR ಮಧ್ಯೆ ಒಳ್ಳೆ ಹಣಾಹಣಿ, ಅಂದ್ರೆ ತುಂಬಾ ಚೆನ್ನಾಗಿತ್ತು ಮ್ಯಾಚ್ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು.
ಇವತ್ತಿನ ಮ್ಯಾಚ್ ಬಗ್ಗೆ ಹೇಳೋದಾದ್ರೆ,
ಒಂದು ಕೊನೆಯವರೆಗೂ ಕೂಡ ಚೆನ್ನಾಗಿ ರೋಮಾಂಚನಕಾರಿಯಾದಂತಹ ಮ್ಯಾಚ್. ಅದರಲ್ಲೂ ಧೋನಿ ಅವರ ಸಿಕ್ಸ್ಗೋಸ್ಕರ CSK ಅಭಿಮಾನಿಗಳು ಕಾಯ್ತಾ ಇದ್ರು. ಈ ಸಿಕ್ಸ್ಗೋಸ್ಕರ ಪರ್ಟಿಕ್ಯುಲರ್ ಇವತ್ತಿನ ಸಿಕ್ಸ್ಗೋಸ್ಕರ ಕಾಯ್ತಾ ಇದ್ರು. ಯಾಕೆ ಅಂತಂದರೆ ಗೆಲುವು ಬಂದಿದೆ, ಮತ್ತು ಅದ್ರ ಜೊತೆಗೆ ಕೊನೆಯವರೆಗೂ ಇದ್ದು ಧೋನಿ ಗೆಲುವಿನ ದಡವನ್ನು ಸಿಕ್ಸ್ ಆ ಒಂದು ಓವರ್ನ ಮೊದಲ ಬಾಲಲ್ಲಿ, ರಸಲ್ ಅವರ ಮೊದಲ ಬಾಲಲ್ಲಿ ಸಿಕ್ಸ್ ಹೊಡೆದ್ರು, ಆ ವಿನ್ನಿಂಗನ್ನು ಕೂಡ ತೆಗೆದುಕೊಂಡು ಬಂದರು. ನೋಡಿ, CSK ಈಗಾಗಲೇ ಈ ಒಂದು ಟೂರ್ನಿಯಿಂದ ಔಟ್ ಆಗಿದೆ. ಇನ್ನು ಇವ್ರಿಗೆ ಯಾವುದು ಕಳ್ಕೊಳ್ಳೋದಂತೂ ಖಂಡಿತವಾಗ್ಲೂ ಇಲ್ಲ. ಕಳ್ಕೊಳ್ಳೋದು ತುಂಬ ಇದ್ದಿದ್ದು KKRಗೆ. ಇವತ್ತಿನ ಮ್ಯಾಚ್ ಸೋತು ತುಂಬ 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 ಕಷ್ಟ ಅವ್ರಿಗೆ ಈಗ ಪ್ಲೇ ಆಫ್ ಹಾದಿಗೆ ಹೋಗೋದಕ್ಕೆ. ಯಾಕೆಂತಂದರೆ ಇನ್ನು ಉಳಿದಿರೋದು 3 ಪಂದ್ಯ ಆಗಿರೋದ್ರಿಂದ ಮೂರದ್ರಲ್ಲೂ ಗೆಲ್ಲಬೇಕು, ರನ್ ರೇಟ್ ಕೂಡ ಜಾಸ್ತಿ ಆಗಬೇಕು. ಅದ್ರ ಜೊತೆಗೆ ಬೇರೆ ಮೇಲಿನ ಏನು ಅಂಕಪಟ್ಟಿಯಲ್ಲಿ ಮೇಲ್ಗಡೆ ಇದ್ದಾವೆ ಆ ತಂಡಗಳ ಸೋಲು ಗೆಲುವು ಕೂಡ ಇದಕ್ಕೆ ಲೆಕ್ಕಾಚಾರ ಹಾಕಲೇಬೇಕಾಗತ್ತೆ. ಒಂದು RCB ಫ್ಯಾನ್ಸ್ಗೆಲ್ಲ ಗೊತ್ತಿರುತ್ತೆ ಈ ಕ್ಯಾಲ್ಕುಲೇಟರ್ ಹಿಡ್ಕೊಂಡು ಹೆಂಗೆ ನಾವು ಪ್ರತಿ ವರ್ಷ ಕುತ್ಕೋತಾ ಇದ್ವಿ. ಬಟ್ ಈ ವರ್ಷ ಇಲ್ಲ, ಈ ವರ್ಷ ಟಾಪಲ್ಲಿ ಇದ್ದೀವಿ. ಪ್ರತಿ ವರ್ಷ ಕುತ್ಕೊಂಡಂಗೆ ಈ ವರ್ಷ KKRನವ್ರು ಕುತ್ಕೋಬೇಕನ್ಸುತ್ತೆ. ಖಂಡಿತವಾಗ್ಲೂ ಈ ಸೋಲ್ ಮಾತ್ರ ಅವ್ರಿಗೆ ತುಂಬ ತುಂಬ ದೊಡ್ಡ ತಲೆನೋವು ತರೋದ್ರಲ್ಲಿ ಅಂತೂ ಡೌಟ್ ಇಲ್ಲ. ಆಲ್ಮೋಸ್ಟ್ 80% ಅವರು ಪ್ಲೇ ಆಫ್ನಿಂದ ಹೊರಗಡೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ 1 2 3 4 5 6 ಈ ಒಂದು ನಂಬರಲ್ಲಿ ಇರುವಂಥ ಆಟಗಾರ ಆ ತಂಡಗಳು ಹೇಗೆ ಆಡ್ತಾ ಇದ್ದಾವೆ ಅಂತಂದರೆ ಪ್ಲೇ ಆಫ್ ರೇಸ್ಗೆ ಹೋಗಲೇಬೇಕು. ಇಂಥ ಒಂದು ಆಟವನ್ನು ಎಲ್ಲರೂ ಆಡ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಇವತ್ತಿನ ಪಂದ್ಯ ತುಂಬ ರೋಚಕವಾಗಿತ್ತು. ಕೊಹ್ಲಿ ಸಾರಿ ನಮ್ಮ ಧೋನಿ ಅವರ ಆ ಸಿಕ್ಸು ಫ್ಯಾನ್ಸ್ ಅಂತೂ ಎಂಜಾಯ್ ಮಾಡಿರ್ತಾರೆ.
ಇನ್ನು ಒಂದೇ ಓವರ್ನಲ್ಲಿ ಮ್ಯಾಚ್ ಟರ್ನ್ ಆಗೋಯ್ತಾ ಅಂತ?
ನಿಜ, ಆ ಒಂದು ಓವರ್ ಬ್ರೇವಿಸ್ ಏನು ಆಡಿದ್ರಪ್ಪ, ಒಂದು ಲೆಕ್ಕಾಚಾರದಲ್ಲಿ 5 ವಿಕೆಟ್ಗಳು ಹೋಗಿತ್ತು CSKದು. ಆ ಒಂದು ಸಂದರ್ಭದಲ್ಲಿ ಬ್ರೇವಿಸ್ ಅವರ ಒಂದು ಆಟ ಇತ್ತಲ್ಲ, ಖಂಡಿತವಾಗ್ಲೂ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕಾಗಿತ್ತು. ವೈಭವ್ ಏನು ಬಾಲಿಂಗ್ ಹಾಕಿದ್ರು, ಒಂದು ಲೆಕ್ಕಾಚಾರದಲ್ಲಿ ನಮ್ಮ RCBಗಂತೂ ಲಾಭನೇ. ಬಟ್ ವೈಭವ್ ಅವರ ಆ ಒಂದು ಓವರೇ ಇಡೀ ಮ್ಯಾಚ್ನ ಟರ್ನ್ ಮಾಡಿತು ಅಂತ ಹೇಳ್ಬೋದು. ಕೊನೆಗೆ ಮತ್ತೆ ಬಂದಿತ್ತು, KKR ಕೈಯಲ್ಲಿ ಬಂದಿತ್ತು, 2 ವಿಕೆಟ್ಗಳು ಹೋಗಿತ್ತು. ಬಟ್ ಧೋನಿ, ಶಿವಂ ದುಬೆ ಒಂದು ಲೆಕ್ಕಾಚಾರದಲ್ಲಿ ಆ ಬುಕ್ ಬರ್ದಂಗೆ ಕೊನೆಯ ತನಕ ತೆಗೆದು, ಧೋನಿ ಎಲ್ಲರೂ ಅನ್ಕೋತಾ ಇದ್ರು, ಏ ಧೋನಿ ಏನಪ್ಪ ಒಂದು 2 ಸಿಕ್ಸ್ ಹೊಡೆದ್ರೆ ಮುಗಿದೋಗುತ್ತೆ ಅಂತ ಹೇಳಿ. ಬಟ್ ಧೋನಿ ಆ ಕ್ಯಾರೆಕ್ಟರೇ ಹಾಗೆ ಕೊನೆಯವರೆಗೂ ಕೂಡ ತೆಗೆದುಕೊಂಡು ಹೋಗ್ತಾರೆ. ಫಿನಿಶಿಂಗ್ ಅಂತೂ ಖಂಡಿತವಾಗ್ಲೂ ಇಂಥ ಮೂಮೆಂಟಲ್ಲಿ ಮಾಡಿದ್ದನ್ನು ಭಾಳ ಸರಿ ನೋಡಿದ್ದೀವಿ, ಇವತ್ತು ಹಾಗೆ ಆಯಿತು. ಆ ಒಂದು ಓವರಲ್ಲಿ ಆ ಒಂದು 30 ರನ್ ಬರಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಈ ಮ್ಯಾಚ್ ಟರ್ನ್ ಆಗ್ತಿತ್ತು. 10-15 ಬಂದಿದ್ರು ಕೂಡ ಮ್ಯಾಚ್ ಟರ್ನ್ ಆಗ್ತಿತ್ತೇನೋ ಗೊತ್ತಿಲ್ಲ. ನನಗನ್ಸಿದ ಮಟ್ಟಿಗೆ ಅದೇ ಒಂದು ಓವರು ತುಂಬ ಪ್ರೆಷರ್ನ ಕಡಿಮೆ ಮಾಡಿದ್ದು CSK ತಂಡದ ಮೇಲೆ. ಅದಾದ ನಂತರ ನೆಕ್ಸ್ಟ್ ಓವರೇ ವಿಕೆಟ್ ಹೋಗ್ತಾರೆ, ಬಟ್ ಅಲ್ಲಿವರೆಗೂ ಕೂಡ ಮ್ಯಾಚ್ನ ಎಳ್ಕೊಂಡ್ ಬಂದ್ಬಿಟ್ಟಿದ್ರು. ಇನ್ನು ಸರಾಸರಿ ಕೇವಲ 8ರ ಆಸ್ಪಾಸ್ನಲ್ಲಿ ಬೇಕಾದಾಗ ಶಿವಂ ದುಬೆ ಆಯಿತು, ಮತ್ತು ಧೋನಿ ಅದನ್ನು ನೀಟಾಗಿ ಕೊನೆವರೆಗೂ ಕೂಡ ತೆಗೆದುಕೊಂಡು ಹೋದರು. ಕೊನೆ ಹಂತದಲ್ಲೂ ಕೂಡ ಶಿವಂ ದುಬೆ ಔಟ್ ಆಗಿಬಿಟ್ರು. ಅದಾದ ನಂತರ ಕೂಡ ಒಂದು ಸ್ವಲ್ಪ ಎಲ್ಲೋ ಬಂತಿದ್ದು ಕೊನೆ ಹಂತಕ್ಕೆ ಅಂತ ಅಂದ್ಕೊಂಡಿದ್ವಿ. ಬಟ್ ಧೋನಿ ರಸಲ್ ಅವರ ಮೊದಲ ಬಾಲ್ನಲ್ಲೇ ಸಿಕ್ಸ್ ಹೊಡೆದು ಅದನ್ನು ನಿರಾಳ ಮಾಡಿಬಿಟ್ರು. ಈ ಗೆಲುವು ಖಂಡಿತವಾಗ್ಲೂ CSKಗೂ ಬೇಕಾಗಿತ್ತು. ಮತ್ತು KKR ಸೋಲು ಖಂಡಿತವಾಗ್ಲೂ ನಮ್ಮ RCB ಖುಷಿನೇ. ಯಾಕಂದರೆ ನಾವು ಟಾಪಲ್ಲಿ ಇದ್ದೀವಿ, ನಮ್ಮ ಕಡೆ ಕೆಳಗಡೆ ಇದ್ದವರು ನಮಗೆ ಪೈಪೋಟಿ ಕೊಡಲಿಲ್ಲ ಅಂದರೆ ಅವರು ಹೊರಗಡೆ ಹೋಗ್ತಾ ಇದ್ರು, ಖಂಡಿತವಾಗ್ಲೂ ನಮಗೂ ಕೂಡ ಲಾಭ ಆಗುತ್ತೆ. ಒಂದು ಲೆಕ್ಕಾಚಾರದಲ್ಲಿ ಧೋನಿಗೆ ಈ ಗೆಲುವು ಎಷ್ಟರ ಮಟ್ಟಿಗೆ ನಿರಾಳ ಅಂದರೆ ಹಬ್ಬ ನಿಟ್ಟುಸಿರು ಬಿಟ್ಟೆ ಅನ್ನುವಷ್ಟರ ಮಟ್ಟಿಗೆ ನಿರಾಳ ಆಗಿಬಿಟ್ಟಿದ್ದಾರೆ. ಒಳ್ಳೆ ಮ್ಯಾಚ್ ಇತ್ತು, ಖಂಡಿತವಾಗ್ಲೂ ಎಂಜಾಯ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಅನಿಸುತ್ತೆ.
ಇನ್ನು ಶಿವಂ ದುಬೆ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ?
ಖಂಡಿತ ಈ ಮ್ಯಾಚ್ನ ಆ ಬ್ರೇವಿಸ್ ಎಷ್ಟು ತೆಗೆದುಕೊಂಡು ಬಂದಿದ್ರು, ಕೊನೆ ಮೂಮೆಂಟಲ್ಲಿ ಅದು KKR ಕಡೆಗೂ ಹೋಗುವಂಥ ಚಾನ್ಸಸ್ ಇತ್ತು. ಶಿವಂ ದುಬೆ 2 ಸಿಕ್ಸು 3 ಬೌಂಡ್ರಿ, ಈ 5 ಬೌಂಡ್ರಿಗಳು ಏನಿದಾವಲ್ಲ, ಈ 3 ಸಿಕ್ಸು 2 ಬೌಂಡ್ರಿ ತುಂಬ ಕ್ರೂಷಿಯಲ್ ಮೂಮೆಂಟಲ್ಲಿ ಬಂದಿದೆ. ಒಂದು ಕಡೆಗೆ ಧೋನಿ ಅದೇ ತಮ್ಮ ನೈಜ ಆಟ ಕುಟು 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 ಆಡ್ತಾ ಇದ್ರು. 15 ಬಾಲು ಒಂದು ಕಡೆ 15 ಬಾಲ್ 10 ರನ್ ಆಗಿತ್ತು. ಅವಾಗಲೂ ಕೂಡ ಪ್ರತಿಯೊಂದು ಓವರ್ನಲ್ಲೂ ಕೂಡ ಒಂದು ಬಿಗ್ ಹಿಟ್ನ ಮಾಡಿ ಆ ಗೆಲುವಿನ ಸಮೀಪದಲ್ಲಿ ಕರ್ಕೊಂಡು ಹೋದರು ಶಿವಂ ದುಬೆ. ಅದು CSK ತಂಡಕ್ಕೆ ಒಂದು ಲಾಭ ಆಯಿತು. ಅವರೇನಾದರೂ ಆ ಒಂದು ಅಗ್ರೆಸಿವ್ ಆಟವನ್ನು ಅಲ್ಲಿ ಏನಾದರೂ ಪ್ರದರ್ಶನ ಮಾಡಿರಲಿಲ್ಲ ಅಂದರೆ, ಅಕಸ್ಮಾತಾಗಿ ಒಂದು 10-20 ರನ್ಗೆ ವಿಕೆಟನ್ನು ಒಪ್ಪಿಸಿದ್ರೆ ಖಂಡಿತವಾಗ್ಲೂ CSK ಇವತ್ತಂತೂ ವಿನ್ ಆಗ್ತಿರಲಿಲ್ಲ. ಯಾಕಂದರೆ ಧೋನಿಯವ್ರ ಕಡೆಯಿಂದ ಆ ಪ್ರದರ್ಶನ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅವರು ಆರಂಭದಲ್ಲಿ ತುಂಬ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ರು. ಅದರ ನಂತರ ಬರೋರೆಲ್ಲ ಬೌಲರ್ಸ್ಗಳೇ ಇದ್ದರು. ನೂರ್ ಅಹಮದ್ ಆಗಿರ್ಬೋದು, ಬೇರೆ ಆಟಗಾರರಾಗಿರ್ಬೋದು, ಎಲ್ಲ ಬೌಲರ್ಸ್ಗಳಾಗಿರೋದ್ರಿಂದ ಅಷ್ಟರ ಮಟ್ಟಿಗೆ ವಿನ್ನಿಂಗ್ ಚಾನ್ಸಸ್ ಕಡಿಮೆ ಆಗ್ತಿತ್ತೇನೋ. ಒಂದು ಲೆಕ್ಕಾಚಾರದಲ್ಲಿ ಗೆಲುವಿನ ದಡಕ್ಕೆ ಬ್ರೆವಿಸ್ ಎಷ್ಟು ಕೊಡುಗೆಯನ್ನು ನೀಡಿದ್ರೋ ಅಷ್ಟೇ ಶಿವಂ ದುಬೆ ಕೊನೆಗೆ ಆ ಒಂದು ಪ್ರತಿಯೊಂದು ಬೌಂಡ್ರಿಗಳನ್ನು, ಪ್ರತಿಯೊಂದು ಓವರ್ನಲ್ಲಿ ಬೌಂಡ್ರಿಗಳನ್ನು ಹೊಡೆದಿದ್ದು ಖಂಡಿತವಾಗ್ಲೂ ಆ ತಂಡಕ್ಕೆ ದೊಡ್ಡ ಲಾಭ ಆಯಿತು. ಬ್ರೆವಿಸ್ ಎಷ್ಟು ಆ ಒಂದು ವಿನ್ನಿಂಗ್ ಪರ್ಸೆಂಟೇಜ್ನ ತೆಗೆದುಕೊಳ್ತಾರೋ ಅಷ್ಟೇ ಶಿವಂ ದುಬೆ ಕೂಡ ಪರ್ಫಾರ್ಮೆನ್ಸ್ನ ಮಾಡಿದರು.
ಇನ್ನು ಬ್ರೆವಿಸ್ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ?
ಬ್ರೆವಿಸ್ ಅವಾಗಲೇ ಹೇಳಿದೆ, ತುಂಬ ತುಂಬ ಆ ಒಂದು ಕ್ರೂಷಿಯಲ್ ಮೂಮೆಂಟ್. ಈಗ ನೋಡಿ, 5 ವಿಕೆಟ್ ಹೋದಾಗ ಯಾರೂ ಅಂದ್ಕೊಂಡೇ ಇರಲಿಲ್ಲ ಈ ಮ್ಯಾಚು ಇಲ್ಲಿಗೆ ಬರುತ್ತೆ ಅಂತ ಹೇಳಿ. ಆ ಒಂದು ಟ್ರಿಕ್ಕಿ ಪಿಚ್ಚಲ್ಲಿ ಸ್ಪಿನ್ ಆಗ್ತಾ ಇತ್ತು, ಯಾರ್ಕರ್ಗಳು ತುಂಬ ಚೆನ್ನಾಗಿ ಬೀಳ್ತಾ ಇತ್ತು, ಬೌನ್ಸ್ಗಳು ತುಂಬ ಚೆನ್ನಾಗಿ ಬೌಲಿಂಗ್ನ ಮಾಡ್ತಾಯಿದ್ರು. ಆ ಬೌಲಿಂಗ್ನ ಎದುರಿಸೋಕೆ ಅದರಲ್ಲೂ ಕೂಡ ನಿಮಗೆ ವರುಣ್ ಚಕ್ರವರ್ತಿ, ಸುನಿಲ್ ನಾರಾಯಣ್, ಆಮೇಲೆ ವೈಭವ್ ಅರೋರಾ ತುಂಬ ಒಳ್ಳೆ ಬೌಲಿಂಗ್ ಮಾಡ್ತಾ ಇರುವಾಗ ಎರಡನೇ ಓವರಿಗೆ ಬರ್ತಾರೆ ವೈಭವ್ ಅರೋರಾ. ಆ ಒಂದು ಓವರ್ನ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ತಾರೆ. 6 4 6 6 ಬೌಂಡ್ರಿ, ತುಂಬ ಆ ರನ್ಗಳು ಬಂತು. ಅಲ್ಲೇ ಮ್ಯಾಚ್ನ ಟರ್ನ್ ಆಗಿದ್ದು. ಆ ಓವರ್ ಟರ್ನ್ ಆಗಿರಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ CSK ಈ ಮ್ಯಾಚ್ನ ಗೆಲ್ತಾ ಇರಲಿಲ್ಲ. ತುಂಬ ಚೆನ್ನಾಗಿ ಆಡಿದರು ಬ್ರೆವಿಸ್. ಇದೊಂದು ಲಾಸ್ಟ್ ಮ್ಯಾಚ್ RCB ಜೊತೆ ಒಂದು ಕಾಂಟ್ರವರ್ಸಿ ವಿಕೆಟ್ ಹೋಗಿತ್ತು, LBW wicket. ಆ ಒಂದು LBW ಹೋಗಿರಲಿಲ್ಲ ಅಂದರೂ ಕೂಡ ನಮಗೂ ಕೂಡ ಕಷ್ಟ ಇತ್ತು. ಅದನ್ನು ಬಿಟ್ಟರೆ ಒಂದು 3-4 ಮ್ಯಾಚ್ಗಳಲ್ಲಿ ಬ್ರೆವಿಸ್ ಅವರ ಆಟ ನೋಡಿದರೆ ಖಂಡಿತವಾಗ್ಲೂ ಇಂಪ್ರೆಸಿವ್ ಆಗಿದೆ. ನೋಡಿ, CSKದ ಒಂದು ಪ್ಲಸ್ ಪಾಯಿಂಟು ಅಂತಂದರೆ ಈ ಒಂದು ಸೀಸನಲ್ಲಿ ತುಂಬ ಕೆಟ್ಟದಾಗಿ ಸೋತಿರ್ಬೋದು ಇವರು. ಆದರೆ ಒಂದು 2-3 ಪ್ಲೇಯರ್ಗಳನ್ನು ನೋಡಿ, ಆಯುಷ್ ಮಾತ್ರೆ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ RCB ವಿರುದ್ಧ ಆಡಿದರು, ಹೊಡಿಬಡಿ ಆಟ. ಇವತ್ತು 0ಗೆ ವಿಕೆಟ್ ಹೋದರು, ಬಟ್ ಚೆನ್ನಾಗಿ ಆಡಿದರು. ಇನ್ನು ಉರ್ವಿಲ್ ಪಟೇಲ್ ಇವತ್ತಿನ ಪಂದ್ಯದಲ್ಲಿ ಎಂಥ ಬೆಂಕಿ ಆಟ ಅದು. 11 ಬಾಲಲ್ಲಿ 31 ರನ್ಗಳು, ತುಂಬ ಚೆನ್ನಾಗಿ 4 ಸಿಕ್ಸು 1 ಬೌಂಡ್ರಿ. ಅದು ಕೂಡ ಆರಂಭದಲ್ಲಿ ತುಂಬ ಚೆನ್ನಾಗಿ ಒಂದು ಭದ್ರ ಬುನಾದಿಯನ್ನು ಹಾಕಿಕೊಡೋದಕ್ಕೆ ಸಹಾಯ ಆಯಿತು. ಅಂದರೆ ಓವರ್ ರೇಟ್ 10ರಲ್ಲೇ ಇಟ್ಕೊಳ್ಳೋದಕ್ಕೆ ಆ ಒಂದು ಬಿಗ್ ಹಿಟ್ಗಳು ಸಹಾಯ ಆಯಿತು. ಅದ್ರ ಜೊತೆಗೆ ಬ್ರೇವಿಸ್ ಆಗಿರ್ಬೋದು, ಈ ಸರಿ ಫೇಲ್ಯೂರ್ ಅಂತಂದರೆ ಪತಿರಾನ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಭಾಳ ಜನ, ಡೆವಿನ್ ಕಾನ್ವೆ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಷ್ಟು ಅಟರ್ ಫ್ಲಾಪ್. ಶಿವಮ್ ದುಬೆನೂ ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಇಲ್ಲ ಈ ಪಂದ್ಯದಲ್ಲಿ ಬಂತು. ಅದನ್ನು ಬಿಟ್ಟರೆ ಬೇರೆ ಪ್ಲಸ್ ಅಂತೂ ಖಂಡಿತವಾಗ್ಲೂ CSK ಕಡೆ ಏನೂ ಇಲ್ಲ ಈ ಸರಿ.
ಇನ್ನು CSK ವಿಚಾರಕ್ಕೆ ಬರೋಣ ಮತ್ತೆ. CSK ಇನ್ನೂ ಚಾನ್ಸ್ ಇದೆಯಾ CSKಗೆ ಪ್ಲೇ ಆಫ್ಗೆ?
ಏ ಪ್ಲೇ ಆಫ್ಗಿಲ್ಲ ರೀ, ಈಗಾಗಲೇ ಪ್ಲೇ ಆಫ್ ರೇಸ್ನಿಂದ ಹೊರಗಡೆ ಬಿದ್ದಿದ್ದಾರೆ. ಇನ್ನೇನಾದರೂ ಇದ್ದರೆ ಈ ಜಸ್ಟ್ ಮರ್ಯಾದೆ ಉಳಿಸ್ಕೊಳ್ಳೋ ಕೆಲಸ ಅಷ್ಟೇ. ಅಂದರೆ ಒಂದು ಚಾಂಪಿಯನ್ ತಂಡ, 5 ಬಾರಿ ಕಪ್ ಗೆದ್ದಂಥ ತಂಡ, ಧೋನಿ ನಾಯಕತ್ವದಲ್ಲೂ ಕೂಡ ಫೇಲ್ಯೂರ್ ಮೇಲೆ ಫೇಲ್ಯೂರ್ ಕಾಣ್ತಾ ಇದೆ. ಆಮೇಲೆ ಗಾಯಾಳು ಸಮಸ್ಯೆ, ಓಪನಿಂಗ್ ಸ್ಲಾಟ್ನಲ್ಲಿ ರನ್ ಬರ್ತಾ ಇಲ್ಲ, ಯುವಕರಿಗೆ ಅವಕಾಶ, ಒಂದು ಮ್ಯಾಚಲ್ಲಿ ಆಡ್ತಾರೆ, 2 ಮ್ಯಾಚಲ್ಲಿ ಫೇಲ್ ಆಗ್ತಾರೆ. ಬೌಲಿಂಗ್ನಲ್ಲಿ ಯಾರನ್ನು ನೆಚ್ಕೊಂಡಿದ್ರು ಅವರೇ ಜಾಸ್ತಿ ರನ್ಗಳನ್ನು ಬಿಟ್ಕೊಡ್ತಾ ಇದ್ದಾರೆ. ನೂರ್ ಅಹಮದ್ ಒಂದು ಒಳ್ಳೆ ಬೌಲಿಂಗ್ನ ಬಿಟ್ಟರೆ ಬೇರೆ ಯಾವೊಬ್ಬ ಬೌಲರು ಕೂಡ ಈ ಸರಿ ಅಂತೂ ಪರ್ಫಾರ್ಮೆನ್ಸ್ ಮಾಡಲಿಲ್ಲ. CSK ಅಂದರೆ ಪ್ರತಿ ಸರಿ ನಾವು ಎಂಥದ್ದೇ ಬಿಗ್ ಸ್ಕೋರ್ ಇದ್ರೂ ಕೂಡ ಅದನ್ನು ಕಟ್ಟಿ ಹಾಕುವಂಥವ್ರು, ಅಥವಾ ಲೋ ಸ್ಕೋರ್ ಇದ್ರೂ ಕೂಡ ಅದನ್ನು ಡಿಫೆಂಡ್ ಮಾಡುವಂಥ ಬೌಲರ್ಗಳನ್ನು ನಾವು ನೋಡ್ತಾ ಇದ್ವಿ. ಬಟ್ ಈ ಸರಿ ಅದು ಯಾವುದೂ ಕೂಡ ಕಂಡಿಲ್ಲ. CSKಗೆ ಈ ಸರಿ ತುಂಬ ಅವಮಾನಕಾರಿಯಾದಂಥ ಒಂದು ಸೀಸನ್. ನನಗೇನು ಅನಿಸ್ತಾ ಇತ್ತು ಅಂತಂದರೆ, ಧೋನಿಯವ್ರು ಬಂದ ಮೇಲೆ ಓಕೆ ಈ ಒಂದು ಸೀಸನ್ನ ಗೆಲ್ಲಿಸ್ಕೊಟ್ಟು ನಿವೃತ್ತಿಯನ್ನು ಹೊಂದೋನೇನೋ, ಅಥವಾ ಈ ಒಂದು ಸೀರೀಸ್ ಅಂದರೆ ಮುಂಬೈದವರು 5 ಸರಿ ಗೆದ್ದಿದ್ದಾರೆ, ನಾವು 6 ಸರಿ ಗೆದ್ದುಕೊಟ್ಟು ನಿವೃತ್ತಿ ಹೊಂದ್ತೀನಿ, ಈ ರೀತಿಯಾದಂಥ ಲೆಕ್ಕಾಚಾರ ಹಾಕೊಂಡು ಬಂದರೂ ಏನೋ ಗೊತ್ತಿಲ್ಲ. ಬಟ್ ಧೋನಿ ಅವರ ನಾಯಕತ್ವದಲ್ಲೂ ವೈಫಲ್ಯ ಹೊಂದಿತ್ತು, ಗಾಯಕ್ವಾಡ್ ಅವರ ಇಂಜುರಿಯಾಗಿ ಹೊರಗಡೆ ಹೋಗಿದ್ದು, ಈ ಸರಿ ಅವರು ಮುಟ್ಟಿದ್ದೆಲ್ಲ ಕಲ್ಲೇ ಆಗಿಬಿಡ್ತು. ಅದಕ್ಕೆ ಕೊನೆಯ ಸ್ಥಾನದಲ್ಲಿದ್ದಾರೆ. ಇವತ್ತು ಗೆಲ್ಲೋದ್ರಿಂದನೂ ಏನು ಮೇಲ್ಗಡೆ ಬಂದಿರಲ್ಲ, ಅಲ್ಲೇ ಕೊನೆಗೆ ಇರ್ತಾರೆ. ಪ್ಲೇ ಆಫ್ ರೇಸ್ನಿಂದ ಬೇರೆಯವ್ರನ್ನ ಖಾಲಿ ಎಳಿಬೋದು ಇನ್ಮೇಲೆ ಅವರು. ಇನ್ನು ಉಳಿದಂಥ ಪಂದ್ಯಗಳಲ್ಲಿ ಯಾರು ಅವ್ರ ಜೊತೆ ಆಡ್ತಾರಲ್ಲ, ಬೇರೆಯವ್ರಿಗೆ ಚಾನ್ಸಸ್ ಇದ್ದರೆ ಅವ್ರನ್ನ ಕಾಲು ಎಳೆದು ಹಿಂದೆ ತೆಗೆದುಕೊಳ್ಬೋದು. ನನಗನ್ಸಿದ ಮಟ್ಟಿಗೆ CSK ಇನ್ನು ಉಳಿದ ಪಂದ್ಯಗಳನ್ನು ಗೆದ್ದರೆ ಎಲ್ಲೋ ಮುಂದಿನ ವರ್ಷದ ತನಕ ಒಂದು ಸ್ವಲ್ಪ ಮರ್ಯಾದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ.
ಓಕೆ ಸರ್, ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ. ನಮಸ್ಕಾರ, ಕೇಳಿಸ್ತಾ ಇದೆಯಾ?
ಹಲೋ, ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಐಶ್ವರ್ಯ, ಆ ಕಾಲ್ ಕಟ್ ಆಗಿದೆ ಅನ್ಸುತ್ತೆ ಸರ್. ಇನ್ನು ಪಾಯಿಂಟ್ಸ್ ಟೇಬಲಲ್ಲಿ ಭಾರಿ ಪೈಪೋಟಿ ನಡೀತದೆ, RCB ಬಗ್ಗೆ ಹೇಳೋದಾದ್ರೆ?
ಖಂಡಿತ ಪಾಯಿಂಟ್ಸ್ ಟೇಬಲ್ನ ನೋಡ್ತಾ ಹೋದರೆ ಖಂಡಿತವಾಗ್ಲೂ ಒಂಥರ ನಮಗೆ RCBಗಂತೂ ದೊಡ್ಡ ಕುತೂಹಲ, ನಾವು ನಂಬರ್ 1ನಲ್ಲಿ ಮುಗಿಸ್ತೀವ, ನಂಬರ್ 2ಗೆ ಬರ್ತೀವ ಈ ಹಂತದಲ್ಲಿ ಅನ್ನೋದು. ಒಂದು ಪಾಯಿಂಟ್ಸ್ ಟೇಬಲಲ್ಲಿ ಏನು ಬದಲಾವಣೆ ಆದರೂ ಕೂಡ CSK ಹಣೆ ಬರ ಅಂತೂ ಬದಲಾವಣೆ ಆಗಲ್ಲ. ಅವ್ರು ಖಂಡಿತವಾಗ್ಲೂ ಕೊನೆಯ ಸ್ಥಾನದಲ್ಲೇ ಇದ್ದಾರೆ. 12ರಲ್ಲಿ 3, ಗೆದ್ದಿದ್ದಾರೆ, 9ರಲ್ಲಿ ಸೋಲನ್ನು ಅನುಭವಿಸಿದ್ದಾರೆ. ಇನ್ನು ಅಗ್ರಪಂಕ್ತಿಯಲ್ಲಿ GT ಇದೆ, 11ರಲ್ಲಿ 8 ಗೆದ್ದಿದ್ದಾರೆ, 3 ಸೋಲನ್ನು ಅನುಭವಿಸಿದ್ದಾರೆ, 16 ಪಾಯಿಂಟು. ಇವ್ರಿಗೆ ಒಂದು ಒಳ್ಳೆ ಪ್ಲಸ್ ಅಂದರೆ 0.793 ನೆಟ್ ರನ್ ರೇಟ್ ಇರೋದು. ನಮಗೆ ನೆಟ್ ರನ್ ರೇಟ್ ಸ್ವಲ್ಪ ಕಡಿಮೆ ಇದೆ. ಅಂದರೆ ನಾವು ಕೂಡ 11 ಪಂದ್ಯಗಳಲ್ಲಿ 8 ಪಂದ್ಯವನ್ನು ಗೆದ್ದಿದ್ದೀವಿ, 3ರಲ್ಲಿ ಸೋಲನ್ನು ಅನುಭವಿಸಿದ್ದೀವಿ, 16 ಪಾಯಿಂಟ್ ನಮ್ಮದು ಇದೆ. ಇನ್ನು ಪಂಜಾಬ್ ಕೂಡ ನೋಡಿ 1 ಪಾಯಿಂಟ್ ಕಡಿಮೆ ಇರ್ಬೋದು. ಅವರು 11 ಮ್ಯಾಚ್ ಆಡಿದ್ದಾರೆ, 7ರಲ್ಲಿ ಗೆಲುವು, 3ರಲ್ಲಿ ಸೋಲು, 1 ಟೈ ಆಗಿದೆ, 15 ಪಾಯಿಂಟು. ಅವ್ರದ್ದು ನೆಟ್ ರನ್ ರೇಟ್ ನೋಡೋದಾದರೆ 0.376. ಇನ್ನು ಮುಂಬೈ ತುಂಬ ಪ್ರಬಲ ಪೈಪೋಟಿಯನ್ನು ಈ ಒಂದು ಸೀಸನಲ್ಲಿ ಕೊಡ್ತಾ ಇದೆ. ಕಳೆದ ಪಂದ್ಯದಲ್ಲಿ GT ವಿರುದ್ಧ ಒಂದು ಸೋಲು ಅವ್ರನ್ನ 4ನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. 12ರಲ್ಲಿ 7 ಗೆದ್ದಿದೆ, 5ರಲ್ಲಿ ಸೋಲು, 14 ಪಾಯಿಂಟು. ಆದರೆ ನೆಟ್ ರನ್ ರೇಟ್ ತುಂಬ ಚೆನ್ನಾಗಿದೆ. ಇವರು ನೆಕ್ಸ್ಟ್ ಒಂದು ಮ್ಯಾಚ್ ಗೆದ್ದರೂ ಕೂಡ ನಂಬರ್ 1 ಪೊಸಿಷನಲ್ಲಿ ಬರ್ತಾರೆ. ನೆಟ್ ರನ್ ರೇಟ್ ನೋಡಿ 1.156 ಇದ್ದಾರೆ. ಇನ್ನು DC ಆರಂಭದಲ್ಲಿ ತುಂಬ ಆರ್ಭಟ ನಡೆಸ್ತು, ಆದರೆ ಅದಾದ ನಂತರ ಸೋಲಿನ ಸರಪಳಿ ಇದೆಯಲ್ಲ, ಖಂಡಿತವಾಗ್ಲೂ ಯಾವ ತಂಡಕ್ಕೂ ಈ ರೀತಿಯಾಗಿ ಬರಬಾರ್ದು. ಕೊನೆಯ SRH ಪಂದ್ಯದಲ್ಲೂ ಕೂಡ ಸೋಲುವಂಥ ಪಂದ್ಯವನ್ನು ಮಳೆರಾಯ ಇವ್ರನ್ನ ಕಾಪಾಡ್ದ, ಅದು ಒಂದು ಪಾಯಿಂಟ್ ಬಂತು ಪುಣ್ಯಕ್ಕೆ. 12ರಲ್ಲಿ 5 ಗೆದ್ದಿದ್ದಾರೆ, 6 ಅಂಕಗಳಿದ, 6 ಸೋಲನ್ನು ಅನುಭವಿಸಿದ್ದಾರೆ, 1 ಟೈ ಆಗಿದೆ, 11 ಅಂಕ ಇದೆ. ನೆಟ್ ರನ್ ರೇಟ್ ಕೂಡ ಓಕೆ 0.193ಯಲ್ಲಿದೆ. ಇನ್ನು LSGಗೂ ಅಷ್ಟೇ ಚಾನ್ಸ್ ಇದೆ, 11ರಲ್ಲಿ 5 ಗೆದ್ದಿದೆ, 6 ಪಂದ್ಯಗಳಲ್ಲಿ ಸೋತಿದೆ, 10 ಪಾಯಿಂಟ್ ಇದೆ. ಇಲ್ಲಿ ತನಕನೂ ಕೂಡ ಕಾಂಪಿಟೇಷನ್ ಇದೆ ಈಗ 6 ಟೀಮ್ಗಳ ನಡುವೆ. ನನಗನ್ನಿಸಿದ ಮಟ್ಟಿಗೆ GT, RCB, Punjab, Mumbai ಈ 4 ತಂಡಗಳು ಮೇಲ್ಗಡೆಗೆ ಹೋಗ್ಬೋದು ಅಂತ. ಇನ್ನೊಂದು ಹೇಳಬೇಕು ಅಂದರೆ ಈ ಪಾಯಿಂಟ್ಸ್ ಟೇಬಲ್ನ ನೋಡಿ, RCBಗೆ ಮೊದಲ ಸ್ಥಾನ ಅಥವಾ ಎರಡನೇ ಸ್ಥಾನ ಎಷ್ಟರ ಮಟ್ಟಿಗೆ ಗಟ್ಟಿ ಆಗ್ಬೋದು ಅನ್ನುವಂಥದ್ದು ಒಂದಿದೆ. ಖಂಡಿತವಾಗ್ಲೂ ಉಳಿದ 3 ಪಂದ್ಯಗಳಲ್ಲಿ 2 ಪಂದ್ಯನಾದರೂ ಗೆದ್ದರೆ, 2 ಪಂದ್ಯಗಳನ್ನಾದರೂ ಗೆದ್ದರೆ ನಾವು 1 ಅಥವಾ 2ನೇ ಸ್ಥಾನದಲ್ಲಿ ಇದ್ದೇ ಇರ್ತೀವಿ. ಮೂರು ಪಂದ್ಯ ಗೆದ್ರಂತೂ ಖಂಡಿತವಾಗ್ಲೂ ನಂಬರ್ 1 ಪೊಸಿಷನ್ಗೆ ಬರೆದಿಟ್ಕೊಂಡ್ಬಿಡಿ. ಆದರೆ 2 ಗೆದ್ದರೂ ಕೂಡ 2ನೇ ಸ್ಥಾನದಲ್ಲಿ ಇರುವಂಥ ಚಾನ್ಸಸ್ ಇದೆ ನನಗನ್ಸಿದ ಮಟ್ಟಿಗೆ. RCB ಈಗಿನ ಫಾರ್ಮ್ ನೋಡಿದರೆ ನಂಬರ್ 1 ಅಥವಾ ನಂಬರ್ 2 ಅಲ್ಲಿ ನಾವು ಈ ಒಂದು ಹಾದಿಯನ್ನು ಮುಗಿಸ್ತೀವಿ ಅಂತ ಅನಿಸುತ್ತೆ.
ಇನ್ನು RCB ವರ್ಷ ಇಷ್ಟು ಚೆನ್ನಾಗಿ ಆಡ್ತಾ ಇರೋದಕ್ಕೆ ಕಾರಣ ಏನು ಅಂತ?
ನೋಡಿ, 17 ವರ್ಷ ಮುಗಿದೋಗಿದೆ, ಈಗ 18ರ ವರ್ಷ ಯುವಕರಾಗಿದ್ದೀವಿ. ಖಂಡಿತವಾಗ್ಲೂ ಕಪ್ಪಿಲ್ಲ ಅನ್ನುವಂಥದ್ದು ಒಂದು ಬೇಜಾರು ಏನಿದೆಯಲ್ಲ, ಅದು ಕೇವಲ ಬೆಂಗಳೂರು ಫ್ಯಾನ್ಸ್ಗಲ್ಲ, ಕರ್ನಾಟಕ ಫ್ಯಾನ್ಸ್ಗಲ್ಲ, ಭಾರತದಲ್ಲಿರುವಂಥ ಫ್ಯಾನ್ಸ್ ಅಲ್ಲ. ಎಷ್ಟೇ ಎಲ್ಲಿ ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ, ಎಲ್ಲಿ ಕೊಹ್ಲಿ ಅಭಿಮಾನಿಗಳಿದ್ದಾರೆ, ಇವರು ಒಂದು ಸರಿ ಕಪ್ ಗೆಲ್ಲಬೇಕು ಅನ್ನುವಂಥ ಆಸೆ ಇದೆ. 18 ವರ್ಷ ಮಾಡದೇ ಇರುವಂಥ ತಯಾರಿ ಈ ಸರಿ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ನಾವು ಪ್ರತಿ ಸರಿ ಏನು ಗೊತ್ತಾ, ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಿದ್ವಿ, ಬಟ್ ಬಾಲಿಂಗ್ನಲ್ಲಿ ಹೊಡಿಸ್ಕೋತಾ ಇದ್ವಿ. ಇಲ್ಲ ಬಾಲಿಂಗ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ವಿ, ಬ್ಯಾಟಿಂಗ್ನಲ್ಲಿ ಪದೇ ಪದೇ ವೈಫಲ್ಯ. ಬಟ್ ಈ ಸರಿ ಹಾಗಲ್ಲ ನೋಡಿ.
ಅಗ್ರಪಂಥಿ ಆಟಗಾರರು ಅಂದರೆ ನಂಬರ್ 1 ನಂಬರ್ 2ದಲ್ಲಿ ನಮಗೆ ಬ್ಯಾಟಿಂಗ್ನಲ್ಲಿ ವೈಫಲ್ಯ ಹೊಂದಿದ್ರು ಕೂಡ ತಂಡ 180 ಮಾಡುವಂಥ ತಾಕತ್ತಿದೆ. ಮತ್ತು ನೀವು ಕಡಿಮೆ ಸ್ಕೋರ್ ಅಂದರೆ 150 160 ಇದ್ದಾಗಲೂ ಕೂಡ ಅದನ್ನು 200ಗೆ ಹೋಗುವಂತಹ ಸ್ಟ್ರೈಕ್ ರೇಟ್ ಇಟ್ಕೊಂಡು ಬ್ಯಾಟ್ ಮಾಡುವಂತಹ ಫಿನಿಷರ್ಸ್ ಇದ್ದಾರೆ. ಮಧ್ಯಮ ಕ್ರಮಾಂಕದಲ್ಲಿ ಆ್ಯಸ್ ಅ ಕ್ಯಾಪ್ಟನ್ ಆಗಿರ್ಬೋದು, ಅದರ ಜೊತೆಗೆ ಅವಾಗವಾಗ ಬಂದು ನಮಗೆ ಒಳ್ಳೆ ಸಾಥನ ಕೊಡ್ತಾ ಇರುವಂಥ ಪಾಂಡೆ ಆಗಿರ್ಬೋದು, ಇವರೆಲ್ಲರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಬ್ಯಾಟಿಂಗ್ನಲ್ಲಿ ಏನೂ ಸಮಸ್ಯೆ ಇಲ್ಲ. ಸಾಲ್ಟ್ ಆಗಿರ್ಬೋದು, ಕೊಹ್ಲಿ ಆಗಿರ್ಬೋದು, ಅದ್ರ ಜೊತೆಗೆ ಬ್ಯಾತೆಲ್ ನೋಡಿ 2 ಮ್ಯಾಚಿನಲ್ಲಿ ಬ್ಯಾತೆಲ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ಟರು. ಅದಾದ ನಂತರ ಪಟೇದಾರ್ ಒಂದು 2-3 ಮ್ಯಾಚ್ ಫೇಲ್ ಆಗಿರ್ಬೋದು, ಬಟ್ ಅವ್ರ ಕಮ್ಬ್ಯಾಕ್ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಅದಾದ ನಂತರ ಪಡಿಕಲ್ಲು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಜಿತೇಶ್ ಶರ್ಮಾ ಓಕೆ ಓಕೆ ಪ್ರದರ್ಶನ ಇದೆ, ಬಟ್ 2-3 ಪಂದ್ಯಗಳಲ್ಲಿ ವೈಫಲ್ಯ ಹೊಂದಿದ್ದಾರೆ. ಬಟ್ ಫಿನಿಶಿಂಗ್ ನಮ್ಮದು ತುಂಬ ಚೆನ್ನಾಗಿದೆ. ಟಿಮ್ ಡೇವಿಡ್ ಆಗಿರ್ಬೋದು, ಶೆಫರ್ಡ್ ಆಗಿರ್ಬೋದು, ಆ ಒಂದು ಫಿನಿಶಿಂಗ್ ಅಂತವನ್ನ ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಬೌಲಿಂಗ್ನ ಎಷ್ಟು ಹಾಡಿ ಹೊಗಳಿದ್ರು ಸಾಲೋದಿಲ್ಲ. ಈ ಒಂದು ಏನು ಕಪ್ನ ನಾವು ಗೆದ್ವಿ ಅಂದರೆ ಅದಕ್ಕೆ ತುಂಬ ತುಂಬ ಕ್ರೆಡಿಟ್ ಕೊಡಬೇಕಾಗಿದ್ದೆ ಈ ಒಂದು ಬೌಲಿಂಗ್ ಪಡೆಗೆ. ಹ್ಯಾಸಲ್ವುಡ್ ಆಗಿರ್ಬೋದು, ಆಮೇಲೆ ನಮ್ಮ ಕೃಣಾಲ್ ಪಾಂಡೆ ಆಗಿರ್ಬೋದು, ಆಮೇಲೆ ಸುಯೇಶ್ ಶರ್ಮಾ ಆಗಿರ್ಬೋದು, ಭುವಿ ಆಗಿರ್ಬೋದು, ಎಷ್ಟರ ಮಟ್ಟಿಗೆ ಒಳ್ಳೆ ಪ್ರದರ್ಶನ ಅದು. ಅದರಲ್ಲೂ ಕೂಡ ತುಂಬ ಇಂಪ್ರೆಸಿವ್ ಅನಿಸಿದ್ದು ಕಳೆದ ಪಂದ್ಯದಲ್ಲಿ ಯಶ್ ದಯಾಳ್ ಆ ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸು. ಕೊನೆಯ ಓವರ್ನಲ್ಲಿ 15 ರನ್ ಬೇಕಾಗಿತ್ತು, ಧೋನಿ ಆ ಸ್ಟ್ರೈಕ್ ನೈಟ್ನಲ್ಲಿ ಸ್ಟ್ರೈಕಲ್ಲಿದ್ದಾಗ ಆ ಒಂದು ಇಂಪ್ರೆಸಿವ್ ಸ್ಪೆಲ್ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ನನಗನ್ಸಿದ ಮಟ್ಟಿಗೆ ಈ ಒಂದು ಸೀಸನ್ನಲ್ಲಿ ಏನಾದರೂ RCBಗೆ ಕಪ್ ಗೆದ್ದರೆ ಖಂಡಿತವಾಗ್ಲೂ ಆಶ್ಚರ್ಯ ಪಡುವಂಗಿಲ್ಲ. ಯಾಕಂದರೆ ಅಂಥ ತಂಡ ಇದೆ, ಅಂಥ ಪ್ರದರ್ಶನ ಇದೆ. ಆಮೇಲೆ ಇನ್ನೂ ಒಂದು ಸಾಧನೆ ಅಂತಂದರೆ ನೆಕ್ಸ್ಟ್ ಮ್ಯಾಚ್ ನಮ್ಮದು ಅದನ್ನು ಕೂಡ ಹೊರಗಡೆ ಆಡ್ತಾ ಇದ್ದೀವಿ. ಅದನ್ನೇ ಗೆದ್ದರೆ ಯಾವುದೇ ಒಂದು ತಂಡ ಮಾಡದೇ ಇರೋದು ಅಂದರೆ ಪ್ರತಿ ಮ್ಯಾಚ್ ಹೊರಗಡೆ ಏನು ಹೋಗಿದ್ದೀವಿ ನಾವು ಅಲ್ಲೆಲ್ಲ ಗೆದ್ದಂಥ ಸಾಧನೆಯನ್ನು ಮಾಡ್ತೀವಿ. ಮಾಡುವಂಥ ತಾಕತ್ತು ಖಂಡಿತವಾಗ್ಲೂ ಇದೆ. ಬ್ಯಾಟಿಂಗ್, ಬೌಲಿಂಗ್, ಆಲ್ರೌಂಡರ್ ಪ್ರದರ್ಶನ ಎಲ್ಲರೂ ಚೆನ್ನಾಗಿದ್ದಾರೆ. ಈ ಸಲ ಮಾತ್ರ ಕಪ್ ಬಿಟ್ಕೊಡೋ ಮಾತಿಲ್ವೇ ಇಲ್ಲ, ಖಂಡಿತ ಕಪ್ ಗೆಲ್ತೀವಿ.
ಇನ್ನು RCB qualify ಆಗ್ಬೇಕಂತ ಹೇಳಿದ್ರೆ ನೀವು ಎಷ್ಟು ಮ್ಯಾಚ್ ಗೆಲ್ಬೇಕಾಗುತ್ತೆ?
ಆಲ್ಮೋಸ್ಟ್ ಈಗ ಕ್ವಾಲಿಫೈಯೇ, ಬಟ್ ಅಧಿಕೃತವಾಗಿಲ್ಲ. ಇನ್ನು ಒಂದು ಮ್ಯಾಚ್ ಅಂತೂ ಗೆದ್ದರೆ ಖಂಡಿತವಾಗ್ಲೂ ಆ ಕ್ಯೂ ಅನ್ನೋದು ಬಂದ್ಬಿಡುತ್ತೆ ನಮಗೆ. ಅದನ್ನು ನೋಡೋದಕ್ಕಂತೂ ಇನ್ನೂ ದೊಡ್ಡ ಖುಷಿ. RCB 100% ಹೋಗೇ ಹೋಗುತ್ತೆ, 99% ಈಗಾಗಲೇ ಇದೆ. ಒಂದು LSG, SRH ಮತ್ತು KKR ಜೊತೆಗೆ ಈ ಪಂದ್ಯ ಇರೋದ್ರಿಂದ ಎಲ್ಲವೂ ಕೂಡ 6, 7, 8 ಇವು ಮೂರು ತಂಡ ಇರೋದ್ರಿಂದ ಸೋಲ್ಸೋದೇನು ಅಷ್ಟು ಕಷ್ಟ ಅಂತ ನನಗೇನು ಅನಿಸೋದಿಲ್ಲ. ಒಂದು ಲೆಕ್ಕಾಚಾರದಲ್ಲಿ ನಾವು ನಂಬರ್ 3, ನಂಬರ್ 4 ಅಥವಾ ಕ್ವಾಲಿಫೈ ಇದಕ್ಕೆ ಮಾತ್ರ ಹೊಡೆದಾಡುವಂಗಿಲ್ಲ. ಈಗ ನಂಬರ್ 1, ನಂಬರ್ 2 ಈ ಎರಡು ಸ್ಥಾನಕ್ಕಾಗಿಯೇ ಹೋರಾಡಬೇಕು, ಇಲ್ಲಿ ಬರಲೇಬೇಕು. ಯಾಕಂದರೆ ನಮಗೆ ಸೆಮಿಫೈನಲ್ಗೆ ಇನ್ನೊಂದು ಚಾನ್ಸ್ ಸಿಗುತ್ತೆ, ಅದನ್ನು ಬಳಸ್ಕೊಂಡು ಫೈನಲ್ಗೆ ಬಂದು ಆ ಒಂದು ಕಪ್ ಗೆಲ್ಲುವಂಥ ಚಾನ್ಸಸ್ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೆ ಒಂದು ಭದ್ರ ಬುನಾದಿ ಅಂತೂ ಖಂಡಿತವಾಗ್ಲೂ ಇದೆ. 11ರಲ್ಲಿ ನಾವು 8 ಗೆದ್ದಿದ್ದೀವಿ ಅಂತಂದರೆ ಈಗಿನ ಲಾಸ್ಟ್ 3 ಪಂದ್ಯಗಳನ್ನು ಕೂಡ ಗೆದ್ದಿದ್ದೀವಿ, ಇನ್ನು 3 ಪಂದ್ಯಗಳಿದ್ದಾವೆ. ಈಗಿನ ಫಾರ್ಮ್ನ ನೋಡಿದರೆ ಖಂಡಿತವಾಗ್ಲೂ RCB ಬೆಸ್ಟಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡುತ್ತೆ. ಹೋಗೋ ಫೈನಲ್ಗೆ ಹೋಗೋದಕ್ಕೆ ರೀಚ್ ಆಗುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ನಮ್ಮದು ಒಂದು ನರ್ವಸ್ ಪ್ರಾಬ್ಲಮ್ ನಮ್ಮದು. ನೋಡಿ, ನಾವು 2009ರಲ್ಲೂ ಫೈನಲ್ಗೆ ಹೋಗಿದ್ದೀವಿ, 2016ರಲ್ಲೂ ಫೈನಲ್ಗೆ ಹೋಗಿದ್ದೀವಿ. ಕೊನೆಯಲ್ಲಿ ಕೈಗೆ ಬಂದಂತಹ ಮ್ಯಾಚನ್ನ ಎರಡೂ ಸರಿ ಕೂಡ ಕೈಗೆ ಬಿಟ್ಟಿದ್ದೀವಿ. ಮೊದಲು ನೋಡಿ 2019ಕ್ಕೆ ಹೋದರೆ 3 ಓವರಲ್ಲಿ 30 ರನ್ ಬೇಕಾಗಿತ್ತು ನಮಗೆ. ಅವಾಗ ಉತ್ತಪ್ಪನಂಥವರೆಲ್ಲ ಕ್ರೀಸ್ನಲ್ಲಿ ಇದ್ದರು, ಅವಾಗ ಆ ತಂಡವನ್ನು ಗೆಲ್ಸೋದಕ್ಕಾಗಲಿಲ್ಲ. 2016ರಲ್ಲೂ ಕೂಡ ಗೇಲು, ಕೊಹ್ಲಿ ತುಂಬ ಒಳ್ಳೆ ಬ್ಯಾಟಿಂಗ್ನ ಆಡಿದರು, ಇನ್ನೇನು ಕೈಗೆ ಬಂತು ಆ ಕಪ್ಪು ಅಂದ್ಕೊಂಡಿದ್ವಿ, ಬಟ್ ಅವಾಗಲೂ ಬರಲಿಲ್ಲ. ಬಟ್ ಈಗ ಮೂರನೇ ಸರಿಗೆ ಆ ಒಂದು ಸಾಧನೆಗೆ ಬಂದಿದ್ದೀವಿ. ಬಟ್ ನನಗನ್ಸಿದ ಮಟ್ಟಿಗೆ ಈ ಸರಿ ಅಂಥದ್ದಾಗಲ್ಲ. ಯಾಕಂದರೆ ಪ್ರತಿ ಸರಿ ನಾವು ಕೊಹ್ಲಿ ಮೇಲೆ ತುಂಬ ಅವಲಂಬಿತ ಆಗ್ತಿದ್ವಿ, ಇಲ್ಲ ಗೇಲ್ ಮೇಲೆ, ABD ಮೇಲೆ, ಇಂಥವ್ರ ಮೇಲೇ ನಮ್ಮ ಅವಲಂಬಿತವಾಗಿರ್ತಿದ್ವಿ. ಬಟ್ ಈ ಸರಿ ಪ್ರತಿಯೊಬ್ಬರು ಫಾರ್ಮ್ನಲ್ಲಿದ್ದಾರೆ, ಪ್ರತಿಯೊಬ್ಬರು ಅವರ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ, ಪ್ರತಿ ಪಂದ್ಯದಲ್ಲೂ ಕೂಡ ಒಬ್ಬೊಬ್ಬ ಹೀರೋ ಆಗಿ ಹುಟ್ಟುತ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ಒಂದು ಕಪ್ ಗೆಲ್ಲೋದಕ್ಕೆ ಈ ಸರಿ ಎಲ್ಲರೂ ಕೂಡ ಕಾಂಟ್ರಿಬ್ಯೂಷನ್ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ನಾನು ಅನ್ಕೋತೀನಿ.
ಇನ್ನು 2016 ಕೂಡ ಇದೇ ರೀತಿ ಆಡಿದ್ರು, 900+ ರನ್ ಹೊಡೆದಿದ್ರು ವಿರಾಟ್ ಕೊಹ್ಲಿ ಅವರು.
ಹೌದೌದು, ಕೊಹ್ಲಿ
ಈ ವರ್ಷ ಕೂಡ ಮತ್ತೆ ಅದೇ ರೀತಿ ಆಗ್ಬಿಟ್ರೆ?
ಆಗತ್ತೆ ಅನ್ಕೋತೀನಿ. ಅಂದರೆ ಫೈನಲ್ನಲ್ಲಿ ಆಗಬಾರ್ದು.
ಹಾ,
ಕೊಹ್ಲಿ ನೋಡಿ ಈಗ ಆ ಒಂದು 6 ಹಾಫ್ ಸೆಂಚುರಿ ಹೊಡೆದಿದ್ದಾರೆ ಅಂತ ಅನ್ಸುತ್ತೆ. ಒಂದ್ಸರಿ ಗೆಲ್ಲಿಸಿ ಕೊಡಬೇಕು ಅಭಿಮಾನಿಗಳಿಗೆ ಅನ್ನೋದು ತುಂಬ ಇದೆ. ಆ ವ್ಯಕ್ತಿಗೋಸ್ಕರ ನೋಡಿ, ಅಭಿಮಾನಿಗಳಿಗೆ ಪ್ರೇಯರ್ ಮಾಡ್ತಾ ಇರೋದು ಏನು ಗೊತ್ತಾ, ಕೊಹ್ಲಿಗೋಸ್ಕರ ಕಪ್ ಗೆಲ್ಲಬೇಕು ಒಂದ್ಸರಿನಾದರೂ ಅಂತ. ಕೊಹ್ಲಿ ಹೇಳ್ತಾ ಇರೋದು ಈ ಫ್ಯಾನ್ಸ್ಗೋಸ್ಕರ ಒಂದ್ಸರಿ ಗೆಲ್ಲಿಸ್ಕೊಡ್ಬೇಕಲ್ಲ ಅಂತ ಹೇಳಿ.
ಕಪ್ ಗೆಲ್ಬೇಕಂತ. ಹೌದು.
ಖಂಡಿತವಾಗ್ಲೂ ಈ ಸಲದ ಒಂದು ಅವ್ರ ಫಾರ್ಮ್ ನೋಡಿದರೆ ಕಪ್ನ ಗೆಲ್ಲಿಸ್ಬೇಕು ಅಂತಾನೆ ನಿಂತ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಓಪನಿಂಗ್ನಲ್ಲಿ ತುಂಬ ಚೆನ್ನಾಗಿ ರನ್ ಬರ್ತಾ ಇದೆ. ಫಿಲಿಪ್ ಸಾಲ್ಟ್ ಆಗಿರ್ಬೋದು ಅಥವಾ ಬೆತಲ್ ಆಗಿರ್ಬೋದು, ಇಬ್ಬರ ಜೊತೆನೂ ಕೂಡ ತುಂಬ ಚೆನ್ನಾಗಿ ರನ್ ಗಳಿಸಿದ್ದಾರೆ. ಮತ್ತು ಇನ್ನೊಂದೇನು ಅಂದರೆ, ಅವ್ರು 30+ ಏನೇನು ಯಾವಾಗ ಯಾವಾಗ ರನ್ ಹೊಡೆದಿದ್ದಾರಲ್ವ, ಆ ಪ್ರತಿಯೊಂದು ಮ್ಯಾಚ್ನು ನಾವು ಗೆದ್ದಿದ್ದೀವಿ. ನಾವು ಏನು 3 ಮ್ಯಾಚನ್ನ ತವ್ರ ನೆಲದಲ್ಲಿ ಸೋತಿದ್ದೀವಲ್ಲ, ಆ 3 ಮ್ಯಾಚಲ್ಲೂ ಅವ್ರು ಆಡಿಲ್ಲ. ಅವ್ರು ಆಡದೇ ಇರುವಂಥ ಮ್ಯಾಚನ್ನ ನಾವು ಗೆದ್ದಿಲ್ಲ. ಅಂದರೆ ಅವ್ರ ಮೇಲೆ ತುಂಬ ಡಿಪೆಂಡ್ ಆಗಿದ್ದೀವಿ ಅಂತ ಅಲ್ಲ, ಬಟ್ ಅವ್ರು ಆಡದೇ ಇರುವಂಥ ಮ್ಯಾಚನ್ನ ನಾವು ಯಾವುದು ಗೆದ್ದಿಲ್ಲ. ಬಟ್ ಕೊಹ್ಲಿ ಈ ಸರಿ ಈ ಒಂದು ಫಾರ್ಮ್ನ ಇನ್ನು ಮುಂದಿನ 3 ಮ್ಯಾಚ್ಗಳಲ್ಲಿ ಸೆಮಿಫೈನಲ್ನಲ್ಲಿ, ಫೈನಲ್ನಲ್ಲಿ ಮುಂದುವರಿಸಿದ್ರೆ ಖಂಡಿತವಾಗ್ಲೂ ಈ ಸರಿ ಕಪ್ ನಮ್ಮದೇ. ಕೊಹ್ಲಿಗೋಸ್ಕರ ನಾವು ಗೆಲ್ಲಬೇಕು, ನಮಗೋಸ್ಕರ ಕೊಹ್ಲಿ ಗೆಲ್ಲಬೇಕು. ಖಂಡಿತವಾಗ್ಲೂ ಈ ಸರಿ ಅದಾಗತ್ತೆ ಅಂತ ಒಂದು ಭರವಸೆ ಅಷ್ಟೆ.
ಇನ್ನು ಈ ಸಲ ವಿರಾಟ್ ಕೊಹ್ಲಿ ಮೇಲೆ ಒಂದಿಷ್ಟು ಪ್ರೆಷರ್ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬ್ಯಾಟ್ಸ್ಮನ್ಗಳು ಕೂಡ ಟೀಮಲ್ಲಿರೋರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಅದು ಕೂಡ ಕಾರಣ ಆಗಿದೆಯಾ ಅಂತ.
ಹೌದೌದೌದು, ಖಂಡಿತ ಕಾರಣ ಆಗಿದೆ. ಯಾಕಂದರೆ ಪ್ರತಿ ವರ್ಷ ಏನಾಗ್ತಿತ್ತು, ಕೊಹ್ಲಿ ಏನು ಗೊತ್ತಾ, ಇಂಟರ್ನ್ಯಾಷನಲಿ ಸ್ವಲ್ಪ ವರ್ಷಗಳ 90ಸಲ್ಲಿ ನಾವು ಹೋಗ್ಬಿಟ್ರೆ ಸಚಿನ್ ಔಟ್ ಆದರೆ ಮುಗೀತಪ್ಪ, TV ಬಂದ್ ಮಾಡೋರು ತುಂಬ ಜನ ಇದ್ದರು. ಅದಾದ ನಂತರ ಸೌರವ್ ಗಂಗೂಲಿ ಬಂದರು, ಅದಾದ ನಂತರ ಸೆಹ್ವಾಗ್ ಅವರಿದ್ದರು, ಯುವರಾಜ್ ಅವರಿದ್ದರು, ಕೈಫ್ ಬಂದರು. ಹೀಗೆ ಯಂಗ್ಸ್ಟರ್ಸ್ ಬಂದ ಮೇಲೆ ಆ ತಂಡ ಕೊನೆವರೆಗೂ ಕೂಡ ಫೈಟ್ ಮಾಡ್ತಾರೆ ಅನ್ನುವಂಥ ಒಂದು ಉತ್ಸಾಹ ಈಗ ಹಾಗೆ ಆಗಿದೆ RCBದು. ಏನು ಅಂತಂದರೆ, ಪ್ರತಿ ವರ್ಷ ಕೊಹ್ಲಿಗೆ ವಿಕೆಟ್ ಹೋಯಿತು ಅಂದರೆ ಪ್ರತಿ ವರ್ಷ ಎದುರಾಳಿನೂ ಹಂಗೆ ಅನ್ಕೋತಿದ್ದ, ಕೊಹ್ಲಿನ ಒಬ್ಬನ ತೆಗಿಬೇಕಪ್ಪ, ಕೊಹ್ಲಿನ ತೆಗೆದ್ರೆ ಒಂದು ಅರ್ಧ ಮ್ಯಾಚನ್ನ ನಾವು ಗೆದ್ದಂಗೆ ಅಂತ. ಈ ಸರಿ ಹಂಗಾಗ್ತಾ ಇಲ್ಲ. ಕೊಹ್ಲಿ ಮುಗಿದ್ರು ಕೂಡ ಪಟೇದಾರ್ ಬರ್ತಾರೆ, ಆಮೇಲೆ ಹಾರ್ದಿಕ್ ಪಾಂಡ್ಯ ಬರ್ತಾರೆ, ಅದಾದ್ಮೇಲೆ ಜಿತೇಶ್ ಶರ್ಮಾ, ಪಡಿಕಲ್ ಇದ್ದಾರೆ, ಆಮೇಲೆ ಫಿನಿಶಿಂಗ್ ಹೆಂಗೆ ಅಂತಂದರೆ ನಮಗೆ ಇಬ್ಬಿಬ್ಬರು ರಾಕ್ಷಸರ್ಗತೆ ಕಾಣಿಸ್ತಾ ಇದ್ದಾರೆ ನಮ್ಮವರೇ. ಒಂದು ಟಿಮ್ ಡೇವಿಡ್ ಆಗಿರ್ಬೋದು, ಶೆಫರ್ಡ್ ಕೊನೆಯ ಒಂದು ಇನ್ನಿಂಗ್ಸ್ನ ನೋಡಿದರೆ ಎಂಥ ಒಂದು ಬ್ಯಾಟಿಂಗ್, ಖಂಡಿತವಾಗ್ಲೂ ಇಂಪ್ರೆಸಿವ್. ಖಂಡಿತವಾಗ್ಲೂ ಬ್ಯಾಟಿಂಗ್ನಲ್ಲಿ ಒಬ್ಬರನ್ನೇ ಅವಲಂಬಿತವಾಗಿದ್ದರೆ ಆ ತಂಡ ಖಂಡಿತವಾಗ್ಲೂ ಕೊನೆ ಹಂತಕ್ಕೆ ಹೋಗುತ್ತೆ ಅನ್ನೋದಕ್ಕೆ CSK ಸಾಕ್ಷಿ. ಆದರೆ ಎಲ್ಲರನ್ನ ಕೂಡ ನಂಬಿಕೊಂಡು ಪ್ರತಿಯೊಂದು ಪಂದ್ಯದಲ್ಲಿ ಒಬ್ಬೊಬ್ಬ ಹೀರೋ ಆಗಿ ಮಿಂಚ್ತಾ ಇದ್ದಾರೆ ಅಂತಂದರೆ ಅದು RCBನ ನೀವು ನೋಡಿ ಕಲಿಬೇಕಾಗುತ್ತೆ. ಪ್ರತಿ ಸರಿನೂ ಕೂಡ RCB ಒಂದು ಎಕ್ಸಾಂಪಲ್ ಆಗಿ ನಿಂತ್ಕೊಳ್ಳುತ್ತೆ. ನೋಡಿ, ನಾವು ಲಾಸ್ಟ್ ಸೀಸನ್ನಲ್ಲಿ ಕೊನೆಯ ಪಾಯಿಂಟ್ಸ್ ಟೇಬಲ್ ಕೊನೆಯಲ್ಲಿದ್ವಿ, ಆದರೆ ಪ್ಲೇ ಆಫ್ನ ನಾವು ಪ್ರವೇಶ ಮಾಡಿದ್ವಿ, ಅಲ್ಲಿಯೂ ಎಕ್ಸಾಂಪಲ್ ಆಗಿದ್ವಿ. ಬಟ್ ಈ ಸರಿನೂ ಎಕ್ಸಾಂಪಲ್, ಬ್ಯಾಟಿಂಗು, ಬಾಲಿಂಗು, ಆಲ್ರೌಂಡರು ಎಲ್ಲವೂ ಕೂಡ ಒಳ್ಳೆ ಪ್ರದರ್ಶನ. ಎಂಥ ಟೀಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಬೆಂಚಲ್ಲಿ ಕೂತ್ಕೊಂಡವರು ಕೂಡ ಟೀಮ್ನ ಗೆಲ್ಲಿಸುವಂಥ ತಾಕತ್ತಲ್ಲಿದ್ದಾರೆ. ಇನ್ನು ಬೆಂಚಲ್ಲಿದ್ದವರು, ನನಗೆ ಇನ್ನೊಬ್ಬ ಇಂಡಿಯನ್ ಪ್ಲೇಯರ್ ಇದ್ದಾರೆ ಚಿಕಾರೆ, ಎಂಥ ಬ್ಯಾಟಿಂಗ್ ಇದೆ ಆ ಹುಡುಗಂದು, ಬಟ್ ಅವಕಾಶವಿಲ್ಲ. ಅಂತಹ ಹುಡುಗರಿಗೆ ಕೆಲವೊಂದು ಅವಕಾಶಗಳು ಕೊಟ್ಟರೆ ಖಂಡಿತವಾಗ್ಲೂ ಅದನ್ನು ಲಾಭ ಮಾಡ್ಕೋತಾರೆ ಅಂತ ಅನ್ಸುತ್ತೆ. ಆಮೇಲೆ ಶೆಫರ್ಡ್ನ ಕೂರಿಸಿದ್ರು, ಬೆತೆಲ್ನ ಕೂರಿಸಿದ್ರು, ಇಂತೆಂಥ ಆಟಗಾರರು ಬೆಂಚನ್ನ ಕಾಯ್ತಾ ಇದ್ರು, ಅವ್ರನ್ನೆಲ್ಲ ಕಮ್ಬ್ಯಾಕ್ ಮಾಡಿದ್ದು, ಇನ್ನೂ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಈ ಸರಿ RCB ಇರುವಂಗೆ ನಾ ಯಾವ ಸೀಸನಲ್ಲೂ ನೋಡಿಲ್ಲ, ಅಷ್ಟು ಚೆನ್ನಾಗಿದೆ ಬ್ಯಾಟಿಂಗು ಬಾಲಿಂಗು. ನನಗನ್ಸಿದ ಮಟ್ಟಿಗೆ ಪರ್ಫೆಕ್ಟ್ ಟೀಮು. ಕೊಹ್ಲಿ ಮೇಲೇ ಹೆಚ್ಚಿನ ಒತ್ತಡ ಇಲ್ಲ. ಈ ಸರಿ ಕೊಹ್ಲಿ 100% ಕಪ್ ಎತ್ತಾರೆ ಅಂತ ಅನಿಸುತ್ತೆ.
ಇನ್ನು ಹೇಜಲ್ವುಡ್ ಆಟದ ಬಗ್ಗೆ ಹೇಳೋದಾದ್ರೆ,
ಹೆಜಲ್ವುಡ್ನ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಂಡಿವ್ರಿ ಕಳೆದ ಪಂದ್ಯದಲ್ಲಿ. ಆದರೂ ಕೂಡ ನಿಗಡಿ ತುಂಬ ಚೆನ್ನಾಗಿ ಬೌಲಿಂಗನ್ನ ಮಾಡಿದರು. ಅವರ ಒಂದು ಅನುಪಸ್ಥಿತಿ ಕಾಡಿತು, ಎಲ್ಲೋ ಒಂದು ಕಾಡಿತು ಕೊನೆ ಹಂತದಲ್ಲಿ. ಬಟ್ ನಿಗಡಿ ಅವರ ಒಂದು ಪ್ರದರ್ಶನ ಅಂದರೆ ಅವರು ಬದಲಾಗಿ ಬಂದವರು ಅದನ್ನು 3 ವಿಕೆಟ್ನ ಕೂಡ ತೆಗೆದುಕೊಂಡಿದ್ರು. ಕ್ರೂಷಿಯಲ್ ಮೂಮೆಂಟಲ್ಲಿ ವಿಕೆಟ್ಸ್ಗಳನ್ನ ಬಂದಿತ್ತು, ರನ್ ಕಂಟ್ರೋಲ್ ಮಾಡಿದರು. ಬಟ್ ಹ್ಯಾಜಲ್ವುಡ್ ಇದ್ದಿದ್ರೆ ಇಲ್ಲಿ ತನಕನೂ ಬರ್ತಿರ್ಲಿಲ್ವೇನೋ ಅಂತ ಅನ್ನಿಸ್ತು. ಬಟ್ ಈ ಸರಿ ಹ್ಯಾಜಲ್ವುಡ್ ಪ್ರದರ್ಶನ ತುಂಬ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಂಥ ಮ್ಯಾಚ್ಗಳನ್ನು, ಒಂದು 2-3 ಮ್ಯಾಚ್ಗಳನ್ನು ಗೆಲುವಿಗೆ ರೂಬಾರಿಯಾಗಿದ್ದಾರೆ. ಅವ್ರಿಗೆ ಒಳ್ಳೆ ಸಾಥನ ಕೊಡ್ತಾ ಇರೋದು ಭುವನೇಶ್ವರ್ ಕುಮಾರ್. ಒಂದು 2 ಪಂದ್ಯದಲ್ಲಿ ಫೇಲ್ ಆಗಿರ್ಬೋದು ಭುವನೇಶ್, ಬಟ್ ಇದಕ್ಕಿಂತ ಮುಂಚಿನ ಪಂದ್ಯಗಳಲ್ಲಿ ಎಲ್ಲರೂ ಕೂಡ ಸಾಥನ ಕೊಟ್ಟಿದ್ದಾರೆ. ವಿಕೆಟ್ಸ್ ಜಾಸ್ತಿ ಬೀಳದೇ ಇರ್ಬೋದು, ಬಟ್ ಆರಂಭದಲ್ಲಿ ಅಂದರೆ ಡೆತ್ ಓವರ್ಸು ಮತ್ತು ಫಸ್ಟ್ ಮೊದಲ ಪವರ್ ಪ್ಲೇ ಓವರ್ಸು ತುಂಬ ರನ್ನ ಕಂಟ್ರೋಲ್ ಮಾಡಿದ್ದಾರೆ. ಅದ್ರ ಜೊತೆಗೆ ಯಶ್ ದಯಾಳ್ ಅವ್ರಿಗೆ ನೋಡಿ, 3 ವೇಗದ ಬೌಲರ್ಗಳು ಭುವಿ, ಯಶ್ ದಯಾಳ್, ಹೆಜಲ್ವುಡ್, ಎಂಥ ಕಾಂಬಿನೇಷನ್ ಇದೆ. ಖಂಡಿತವಾಗ್ಲೂ ಬೇರೆ ಯಾವ ತಂಡದಲ್ಲೂ ಇಷ್ಟು ಒಳ್ಳೆ ಕಾಂಬಿನೇಷನ್ನ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮುಂಬೈ ನೋಡ್ಬೋದು, ಒಂದಂದರೆ ಬೂಮ್ರಾ ಮತ್ತು ಬೋಲ್ಟ್ ಇವರಿಬ್ಬರೇ, ಈ ಇಬ್ಬರನ್ನ ಬಿಟ್ಟರೆ ಮತ್ತೆ ಯಾರು ಪ್ರದರ್ಶನವನ್ನು ಕೊಡ್ತಾ ಇಲ್ಲ. ಬಟ್ ನಮ್ಮಲ್ಲಿ 3 ವೇಗದ ಬೌಲರ್ಗಳು ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಅದು RCBಗೆ ಲಾಭ ತಂದು ಕೊಡ್ತಾ ಇದೆ. ಇನ್ನು ಹ್ಯಾಜಲ್ವುಡ್ ಒಂದು ಸ್ವಲ್ಪ ಹುಷಾರಿಲ್ಲ ಕಳೆದ ಪಂದ್ಯದಲ್ಲಿ, ಅವ್ರು ಕಮ್ಬ್ಯಾಕ್ ಆದರೆ ನಮಗೆ ಮುಂದಿನ ದಾರಿ ತುಂಬ ಈಸಿಯಾಗಿ ಕಾಣಿಸುತ್ತೆ.
ಇನ್ನು RCB ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಈ ಒಳ್ಳೆ ಆಟಕ್ಕೆ ಏನಾದರೂ ಮಿಡಲ್ ಆರ್ಡರ್ ಕಾರಣ ಆಯ್ತಾ?
ಮಿಡಲ್ ಆರ್ಡ್ರ್ ಒಂದು 2-3 ಮ್ಯಾಚ್ನಲ್ಲಿ ಫೇಲ್ ಆಗಿದ್ರಿ. ಯಾಕೆಂದರೆ ನೋಡಿ, ಪಟಿದಾರ್ ಆಗಿರ್ಬೋದು, ಆಮೇಲೆ ಜಿತೇಶ್ ಶರ್ಮಾ ಆಗಿರ್ಬೋದು, ಪಡಿಕಲ್ ಆಗಿರ್ಬೋದು, ಒಂದು 3-4 ಮ್ಯಾಚ್ಗಳನ್ನು ನೋಡ್ತಾ ಇದ್ದೀವಿ, ರನ್ನೇ ಬರ್ತಾ ಇಲ್ಲ. ಮಿಡಲ್ ಆರ್ಡರ್ ತುಂಬ ಸಡನ್ಲಿ ಕುಸಿದು ಹೋಗ್ತಾ ಇದೆ. ಆರಂಭದಲ್ಲಿ ರನ್ ಬರ್ತಾ ಇದೆ, ಬೆತಲ್ ಹೊಡಿತಾ ಇದ್ದಾರೆ ಅಥವಾ ಕೊಹ್ಲಿ ಹೊಡಿತಾ ಇದ್ದಾರೆ, ಬೆತಲ್ ಇಲ್ಲದೆ ಇರುವಾಗ ಸಾಲ್ಟ್ ಹೊಡೆದಿದ್ದಾರೆ. ಆಮೇಲೆ ಪಟೇದಾರ್ ಪ್ರತಿ ಮ್ಯಾಚ್ನಲ್ಲೂ ಕೂಡ ಮೊದಲು ಆರಂಭದಲ್ಲಿ ಕಾಂಟ್ರಿಬ್ಯೂಷನ್ನ ಕೊಟ್ಟರು, ಅದಾದ ನಂತರ ಫೇಲ್ ಆದರು. ಬಟ್ ಕಳೆದ ಪಂದ್ಯದಲ್ಲಿ ವೈಫಲ್ಯ ಹೊಂದಿದ್ರು. ಎಲ್ಲೋ ಸಡನ್ಲಿ ಕುಸಿದೋಗುತ್ತೆ, 180 ಹೊಡಿತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಶೆಫರ್ಡ್ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ರು. ನನಗನ್ಸಿದ ಮಟ್ಟಿಗೆ ಏನು ಪ್ರಾಬ್ಲಮ್ ಇಲ್ಲ, ಇನ್ನೂ ಪಂದ್ಯಗಳಿದ್ದಾವೆ, ಮಿಡ್ಲ್ ಆರ್ಡ್ರು ಸ್ಟ್ರಾಂಗ್ ಆಗುತ್ತೆ, ಮುಂದಿನ ಪಂದ್ಯವನ್ನು ಗೆಲ್ತೀವಿ.
CSK ಸ್ವಲ್ಪ ಕುಗ್ಗಿದೆ ಅಂತ ಅನಿಸ್ತಿದೆ, ಸ್ವಲ್ಪ ಏನು ಕುಗ್ಬಿಟ್ಟಿದೆ ಅಂತ ಅನಿಸ್ತಿದೆ. ಏನು ಈ ವೀಕ್ನೆಸ್ಗೆ ಏನು ಕಾರಣ ಅಂತ?
ಈಗ ಎಂಡಿಗೆ ಬರೋದಾದರೆ ಖಂಡಿತವಾಗ್ಲೂ CSK ಮಾತಾಡಿ ಮುಗಿಸ್ಬಿಡೋಣ. ಯಾಕಂದರೆ CSK ತಂಡ ಈ ಸರಿ ಪ್ರದರ್ಶನ ಇದೆಯಲ್ಲ, ತುಂಬ ಕೆಟ್ಟ ಪ್ರದರ್ಶನ. RCB fans ಅಂತೂ ಖುಷಿ, ಅದರಲ್ಲಂತೂ ಡೌಟೇ ಇಲ್ಲ. ಯಾಕಂದರೆ ಲಾಲಿಪಾಪ್ ತೋರಿಸೋದು, 5 ಕಪ್ ಅಂತ ಹೀಯಾಳ್ಸೋದು, RCB ತಂಡ ಜೋಕರ್ಸ್ ಅಂತ ಇದನ್ನು ಮಾಡೋದು, ಹಾಗೆ ಹೀಗೆ ಟ್ರೋಲ್ ಮಾಡೋದು ಎಲ್ಲ ಭಾಳ ನೋಡಿಬಿಟ್ಟಿದ್ದೀವಿ ನಾವು. ಖಂಡಿತವಾಗ್ಲೂ ಅದು ಬೇಜಾರಂತೂ ಇತ್ತು. ಬೇಜಾರಿಗೆ ತಕ್ಕ ಶಾಸ್ತಿ ಅಂತೂ ಮಾಡಿದ್ದೀವಿ ನಾವು. ಲಾಸ್ಟ್ ಇಯರ್ ಕೊನೆ ಪಂದ್ಯದಲ್ಲೂ ಮಾಡಿದ್ದೀವಿ, ಈ ವರ್ಷ ಎರಡು ಸೀಸನಲ್ಲೂ ಈ ಸೀಸನ್ನ ಎರಡು ಪಂದ್ಯಗಳಲ್ಲೂ ಕೂಡ ಅವ್ರನ್ನ ಮನಮುಗಿಸಿದ್ದೀವಿ. ಮುಂದಿನ ಸೀಸನಲ್ಲೂ ಬಿಡಲ್ಲ. ಬಟ್ ಈ ಸೀಸನ್ ವರ್ಸ್ಟ್ ಪರ್ಫಾರ್ಮೆನ್ಸ್ ಈ ಎಲ್ಲ ಪಂದ್ಯಗಳಿಗೆ, ಎಲ್ಲ ತಂಡಗಳಿಗೆ ಹೋಲಿಸ್ಕೊಂಡ್ರೆ CSK best ತಂಡ ಅಂತಂದರೆ ಅದು RCB.
ಇನ್ನು ನೆಕ್ಸ್ಟ್ ಸೀಸನಲ್ಲಿ CSK ಏನೆಲ್ಲ ಚೇಂಜ್ ಮಾಡ್ಕೋಬೇಕು ನಿಮ್ಮ ಪ್ರಕಾರ?
ನನಗೆ ಅವರು ನೆಕ್ಸ್ಟು ಈಗ ಮೆಗಾ ಹರಾಜ್ ಆಗಿರೋದ್ರಿಂದ ತುಂಬ ಚೇಂಜಸ್ ಮಾಡ್ಕೊಳ್ಳೋದಕ್ಕಾಗಲ್ಲ ನಿಮಗೆ. ಯಾಕೆಂದರೆ ಮೆಗಾ ಹರಾಜಿನಲ್ಲಿ ಸಿಗುವಂಥ ಆಟಗಾರರಂತೂ ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಆಟಗಾರ ಸಿಗಲ್ಲ. ಬೇರೆ ಹೆಕ್ಕಿ ತೆಗಿಬೇಕು, ಇದಾರೆ ಇಲ್ಲ ಅಂತ ಹೇಳಲ್ಲ, ಹೆಕ್ಕಿ ತೆಗಿಬೇಕಾಗತ್ತೆ. ಆಮೇಲೆ ಯಾರನ್ನ ಬಿಡ್ತೀರಾ ನೀವು, ಇರೋರ್ನಲ್ಲಿ ಬಿಡೋದಕ್ಕೆ ಸಾಧ್ಯ ಇಲ್ಲ, ಅದು ಒಂದು ಪ್ರಾಬ್ಲಮ್ಮು. ಬಿಟ್ಟು ತೊಗೊಳ್ಬೇಕು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಕಷ್ಟ ಆಗಿದೆ. ಕಟ್ಟಬೇಕು ತಂಡವನ್ನು. ವಿದೇಶಿ ಆಟಗಾರರು ಓಪನಿಂಗ್ ಸ್ಲಾಟ್ನಲ್ಲಿ ಅವರಿಗೆ ರನ್ ಹೊಡೆಯೋರು ಅಂತ ಬೇಕು. ಮತ್ತು ಬೌಲಿಂಗ್ನಲ್ಲಿ ಪತಿರಾನ ಅಷ್ಟರ ಮಟ್ಟಿಗೆ ಇಂಪ್ರೆಸ್ ಆಗದೆ ಇರೋದು ಅವ್ರಿಗೆ ದೊಡ್ಡ ತಲೆನೋವು. ಒಂದೇ ಒಂದು ಪ್ಲಸ್ಸು ಅಂತಂದರೆ ನೂರ್ ಅಹಮ್ಮದು, ಅದನ್ನು ಬಿಟ್ಟರೆ ಯಾವ ಪ್ಲಸ್ಸು ಖಂಡಿತವಾಗ್ಲೂ ಅವರಲ್ಲಿಲ್ಲ. CSK ಇನ್ನು 3 ವರ್ಷ ಇದೆ, ನನ್ನ ಹಣೆ ಬರ ಅಂತೂ ಇದೆ, ಯಾವುದು ಬದಲಾವಣೆ ಆಗಲ್ಲ. ಒಂದು ಅಂದರೆ ಇದೇ ಕೊನೆಯ ಒಂದು ಸೀಸನ್ ಆಗುತ್ತೆ ಮಹೇಂದ್ರ ಸಿಂಗ್ ಧೋನಿ ಅವ್ರದ್ದು. ಮುಂದಿನ ವರ್ಷ ಅವ್ರು ಬರಲ್ಲ, ನನಗನ್ಸಿದ ಮಟ್ಟಿಗೆ ಬರಲ್ಲ. ಯಾಕಂದರೆ ಮುಂದಿನ ವರ್ಷವೂ ಬಂದರೆ ಅವ್ರ ಫ್ಯಾನ್ಸೇ ಬೇಡ ಅಂತಾರೇನೋ ನನಗೆ ಗೊತ್ತಿಲ್ಲ. ಬಟ್ ಅದು ಈ ಲೆಜೆಂಡ್ ಈ ರೀತಿಯಾಗಿ ಒಂದು ಅವರ ಒಂದು ನಿವೃತ್ತಿ ಇಲ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಒಂದು ಧೋನಿ ಅವರು ಈ ಸರಿ ನಿವೃತ್ತಿ ತೊಗೊಂಡ್ರೆ ಬೆಸ್ಟು ಅಂತ ಅನಿಸುತ್ತೆ.
ಇನ್ನು CSK bowling ಬಗ್ಗೆ ಹೇಳೋದಾದ್ರೆ?
ಬೌಲಿಂಗ್ ಏನೂ ಇಲ್ಲವೇ ಇಲ್ಲ ಈ ಸರಿ ಅವ್ರದ್ದು ತಂಡದಲ್ಲಿ. ಬಾಲಿಂಗ್ಗೆ ಅವರ ಒಂದು ತಂಡಕ್ಕೆ ಮುಳುವಾಯಿತು ಅಂತ ನನಗನ್ಸುತ್ತೆ. ಏನು ಅಂತಂದರೆ ಪತಿರಾನ ಯಾರ್ಕರ್ ಬೀಳ್ತಾ ಇಲ್ಲ, ನೂರ್ ಅಹ್ಮದ್ ಇದ್ದಿದ್ರಲ್ಲೇ ಬೆಟ್ರು. ಅದನ್ನು ಬಿಟ್ಟರೆ ಯಾವೊಬ್ಬ ಆ ಬೌಲರ್ಗಳು ಕೂಡ ಅವರನ್ನು ಕೈ ಹಿಡಿಲಿಲ್ಲ. ಖಲೀಲು ಒಂದು ಮ್ಯಾಚಲ್ಲಿ ಚೆನ್ನಾಗಿ ಆಡ್ತಾರೆ, ಇನ್ನು 4 ಮ್ಯಾಚಲ್ಲಿ ಹೊಡಿಸ್ಕೊಳ್ತಾರೆ. ಆಮೇಲೆ ಆಲ್ರೌಂಡರ್ಗಳು ಅಷ್ಟರ ಮಟ್ಟಿಗೆ ಇಂಪ್ರೆಸಿವ್ ಏನು ತಂದು ಕೊಡಲಿಲ್ಲ. ಫಸ್ಟ್ ಆಫ್ ಆಲ್ ಹೇಳ, ಈ ಅವರು ಸ್ಟೆಫನ್ ಫ್ಲೆಮಿಂಗ್ ಹೇಳ್ಬಿಟ್ರು, ನಾವು ತಂಡ ಕಟ್ಟಿದ್ದೇ ಚೆನ್ನಾಗಿ ಕಟ್ಟಲಿಲ್ಲ, ಆಮೇಲೆ ಅದನ್ನು ಆಟಗಾರರ ಖರೀದಿ ಟೈಮಲ್ಲೇ ನಾವು ತುಂಬ ತಪ್ಪು ಮಾಡಿದ್ದೀವಿ, ಆಟಗಾರನ ಖರೀದಿಸುವಂಥ ಬರದಲ್ಲಿ ಯಾವ ಪೊಸಿಷನ್ಗೆ ಯಾರ್ಯಾರನ್ನ ತಗೋಬೇಕು, ಹೇಗೆ ತಗೋಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಈಗ ನಾವು 11ರ ಬಳಗವನ್ನು ಮಾಡೋದಕ್ಕೆ ಒಂದು ಸ್ವಲ್ಪ ತಡ್ಕಾಡಿಸ್ತಾ ಇದ್ದೀವಿ. ಬಟ್ ಈ ಸೀಸನ್ ನಮ್ಮದು ಕೆಟ್ಟದಾಗ ಹೋಗಿದೆ ಅಂತಲೇ ಒಪ್ಕೊಂಡ್ರು. ಬಟ್ ಧೋನಿ ನಾಯಕತ್ವದಲ್ಲೇ ಏನೂ ಮಾಡದೇ ಇದ್ದವರು ಇನ್ನು ಮುಂದಿನ ಸೀಸನಲ್ಲಿ ಇದೇ ಆಟಗಾರನ ಇಟ್ಕೊಂಡು ಏನು ಮಾಡ್ತಾರೆ ಅನ್ನೋದು ನಂದು.
ಬಟ್ ಏನು ಚೇಂಜಸ್ ಇಲ್ಲ. ಈ CSK ತಂಡ ಹಿಂಗೆ ಇನ್ನು 3 ವರ್ಷ ಇವರು ದೂರನೇ ಇರಬೇಕು ಕಪ್ಪಿಂದ.
ಇನ್ನು ಈಗ ಬಂದಿರುವಂತಹ ಯಂಗ್ ಪ್ಲೇಯರ್ಸ್ ತುಂಬಾ ಇಂಪ್ಯಾಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರು ಕೂಡ ನೆಕ್ಸ್ಟ್ ಇಯರ್ ಕಂಟಿನ್ಯೂ ಆಗ್ತಾರಾ?
ಯಂಗ್ಸ್ಟರ್ಸ್ ಖಂಡಿತವಾಗ್ಲೂ ಕಂಪ್ಯಾಕ್ಟ್ ಆಗ್ತಾರೆ. ಈಗ ನೋಡಿ, ಮಾತ್ರ ಎಂಥ ಒಳ್ಳೆ ಬ್ಯಾಟಿಂಗ್ ಬಂತು RCB ಜೊತೆಗೆ, ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಂಗ್ಸ್ಟರ್ಸ್ ಈ ಸರಿ ತುಂಬ ಚೆನ್ನಾಗಿ ನೋಡಿ, ಸೂರ್ಯವಂಶಿ ಕೇವಲ 14 ವರ್ಷದ ಹುಡುಗ, ಆತ ಕೂಡ ತುಂಬ ಚೆನ್ನಾಗಿ ಇಂಪ್ರೆಸಿವ್ ಮಾಡಿದ್ದ ರಾಜಸ್ಥಾನ್ ಪರವಾಗಿ. ಅದಾದ ನಂತರ ಎರಡು ಮ್ಯಾಚಲ್ಲಿ ಏನಾಯಿತು, ಬೇಗ ಬೇಗನೆ ವಿಕೆಟ್ ಹೋಗ್ತಾ ಇದ್ದಾರೆ. ಒಂದು ಯಂಗ್ಸ್ಟರ್ಸ್ನ ತಗೊಳ್ಳೋದು ಸುಲಭ, ಬಟ್ ಏನು ಗೊತ್ತಾ, ಆ ಒಂದು ಇಂಪ್ರೆಸಿವ್ ಆಟವನ್ನು ಕಂಟಿನ್ಯೂ ಮಾಡಲ್ಲ ಇವರು. ಒಂದು ಮ್ಯಾಚಲ್ಲಿ ಆಡ್ತಾರೆ, 4 ಮ್ಯಾಚಲ್ಲಿ ಮಿಸ್ ಹೊಡಿತಾರೆ, ಅದು ಆ ತಂಡಕ್ಕೆ ಮೈನಸ್ ಆಗುತ್ತೆ. ನೋಡಿ, ಈಗ ಮಾತ್ರ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಆಡಿದರು, ಇವತ್ತಿನ ಪಂದ್ಯದಲ್ಲಿ 0ಗೆ ಔಟ್ ಆದರು. ಇನ್ನು 2 ಪಂದ್ಯದಲ್ಲಿ ವೈಫಲ್ಯ ಹೊಂದಿದ್ರೆ ಟ್ರಸ್ಟ್ ಇಡಬೇಕಾ ಬೇಡವಾ ಅನ್ನೋದೇ ಗೊತ್ತಾಗೋದಿಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ.
ಗೊತ್ತಾಗಲ್ಲ. ಹೌದು.
ಇಂತಹ ಮೂಮೆಂಟಲ್ಲಿ ನನಗನ್ಸಿದ ಮಟ್ಟಿಗೆ CSKದಲ್ಲಿ ಮಾತ್ರ ಅವ್ರನ್ನ ಬಿಟ್ಟರೆ ಬೇರೆ ಯಾವ ಆಟಗಾರ ನನಗೆ ಕಾಣಿಸ್ಲಿಲ್ಲ. ಮತ್ತು ನಮ್ಮಲ್ಲೂ ಕೂಡ ಅಂಥದ್ದೇನು ಪ್ರಾಮಿಸಿಂಗ್ ಆಟಗಾರರು ಯಾರು ಬಂದಿದ್ದಾರೆ ಅಂತ ನನಗೇನು ಅನ್ಸಲ್ಲ. ಸೂರ್ಯವಂಶಿ ಓಕೆ, ಇದ್ದಿದ್ರಲ್ಲೇ ಬೆಟ್ರು. ರಘುವಂಶಿ, ಒಂದು 3-4 ಪ್ಲೇಯರ್ನ ಹುಡುಕ್ಬೋದಷ್ಟೆ.
ಓಕೆ ಪಾಟೀಲ್ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ RCB ಬಗ್ಗೆ ಮಾತಾಡಿದ್ವಿ, ಹಾಗೆ CSK ವೀಕ್ನೆಸ್ಗಳ ಬಗ್ಗೆನೂ ಕೂಡ ಮಾತನಾಡಿದ್ವಿ. ಹಾಗಾಗಿ thank you so much.
Thank you madam, thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.